Praise the Lord. ಕರ್ತನ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ನೋಡುವಂಥ ಸಂದೇಶ ಏನಾಗಿದೆ ಅಂದರೆ ಪ್ರಾರ್ಥನಾ ಜೀವಿತ. ಹಾಲೆಲೂಯ. ಪ್ರಾರ್ಥನಾ ಜೀವಿತದಲ್ಲಿ ನಾವು ಯಾವ ರೀತಿಯಾಗಿ ಪ್ರಾರ್ಥನೆಯನ್ನು ಪ್ರಾರ್ಥನೆಯನ್ನು ಮಾಡಿ ಜಯವನ್ನು ಹೊಂದಬಹುದು. ಹಾಲೆಲೂಯ. ಇವತ್ತು ಅನೇಕ ಕ್ರೈಸ್ತರಿಗೆ ಕ್ರೈಸ್ತರಾಗಿದ್ದಾರೆ ಹೌದು, ಸಭೆಗೆ ಹೋಗ್ತಾ ಇದ್ದಾರೆ ಹೌದು, ಆರಾಧನೆ ಮಾಡ್ತಾ ಇದ್ದಾರೆ ಹೌದು, ಆದರೆ ಪ್ರಾರ್ಥನೆಗಳಿಗೆ ಉತ್ತರ ಸಿಗ್ತಾ ಇಲ್ಲ. ಇನ್ನೊಂದೇನೆಂದರೆ ಸಭೆಯಾಗಿ ಕೂಡಿದಾಗ ಪ್ರಾರ್ಥನೆ ಮಾಡೋಕ್ಕಾಗುತ್ತೆ, ಆದರೆ ತನ್ನ ಒಂದು ವೈಯಕ್ತಿಕ ಜೀವಿತದಲ್ಲಿ ಪ್ರಾರ್ಥನೆ ಮಾಡೋಕ್ಕೆ ಆಗ್ತಾ ಇಲ್ಲ. ಹಾಲೆಲೂಯ. ಯಾಕೆ ಆಗ್ತಾ ಇಲ್ಲ? ಯಾಕೆ ನಮಗೆ ತೊಂದರೆಗಳು ಆಗ್ತಾ ಇದೆ? ನಾವು ದೇವರ ಮಕ್ಕಳಲ್ವಾ, ದೀಕ್ಷಾಸ್ನಾನ ತೆಗೆದಿದ್ದೀವಲ್ಲ, ಯೇಸುವನ್ನು ಸ್ವಂತ ರಕ್ಷಕನಾಗಿ ಸ್ವೀಕಾರ ಮಾಡ್ಕೊಂಡಿದ್ದೀವಲ್ವ, ಯೇಸುವನ್ನು ನಂಬಿದ್ದೀವಲ್ಲ, ಆರಾಧಿಸ್ತೇವಲ್ಲ, ನಮ್ಮ ಜೀವಿತದಲ್ಲಿ ಯಾಕೆ ಈ ಥರ ಪ್ರಾರ್ಥನೆಗೆ ತಡೆಗಳು ಆಗ್ತಾ ಇದೆ ಅಂದರೆ, ಸೈತಾನನಿಗೆ ಗೊತ್ತು, ನಿನ್ನ ಪ್ರಾರ್ಥನಾ ಜೀವಿತವನ್ನು ತಡೆ ಮಾಡಿದ್ರೆ ನಿನ್ನ ಆಶೀರ್ವಾದವನ್ನು ತಡೆ ಮಾಡಬಹುದು ಎಂಬುದಾಗಿ. ಹಾಲೆಲೂಯ. ಸೊ ನಮ್ಮಲ್ಲಿ ಪ್ರಾರ್ಥನಾ ಜೀವಿತ ಇಲ್ಲದೆ ಇರೋದರ ನಿಮಿತ್ತವಾಗಿ ನಮ್ಮ ಆಶೀರ್ವಾದಗಳು ತಡೆಯಾಗ್ತಾ ಇದೆ, ನಮ್ಮ ಒಂದು ಪ್ರಾರ್ಥನೆ ಉತ್ತರಗಳು ತಡವಾಗಿ ಬರ್ತಾ ಇದೆ. ಹಾಲೆಲೂಯ. ಇವತ್ತು ಎಷ್ಟೋ ಕ್ರೈಸ್ತರು ಸಭೆಗಳಲ್ಲಿ ಗಂಟೆ ಗಂಟೆ ಆರಾಧನೆ ಮಾಡ್ತಾರೆ, ಉಪವಾಸ ಕೂಟಗಳಿಗೆ ಹೋಗ್ತಾರೆ, ಆದರೆ ತನ್ನ ವೈಯಕ್ತಿಕ ಜೀವಿತ ಪ್ರಾರ್ಥನೆ ಬಂದಾಗ ಅವರು ಸೋತು ಹೋಗ್ತಾ ಇದ್ದಾರೆ. ಯಾಕಂದರೆ ಸೈತಾನನು ಅವರ ಪ್ರಾರ್ಥನಾ ಜೀವಿತವನ್ನು ಕಟ್ಟಿ ಹಾಕಿದ್ದಾನೆ. ಅವರಿಂದ ಪ್ರಾರ್ಥನೆ ಮಾಡೋಕ್ಕಾಗಲ್ಲ. ಪ್ರಾರ್ಥನೆಗೆ ಹೋಗಿ ಕೂತಾಗ ನಿದ್ದೆ ಬರೋದು, ಪ್ರಾರ್ಥನೆಗೆ ಹೋಗಿ ಕೂತಾಗ ಮೊಬೈಲ್ ಕಾಲ್ಸ್ ಬರೋದು, ಪ್ರಾರ್ಥನೆಗೆ ಕೂತಾಗ ಯಾವುದಾದ್ರು ನೆನಪುಗಳು ಬರೋದು, ಪ್ರಾರ್ಥನೆ ಕೂತಾಗಲಿ ಯಾವುದಾದ್ರೂ ಒಂದು ಮುಖ್ಯವಾದ ಕೆಲಸ ನೆನಪಿಗೆ ಬರೋದು, ಆಲೋಚನೆಗೆ ಬರೋದು, ಏನೋ ಒಂದು ಹೋರಾಟ. ಆಗ ಬಂದು ಅನೇಕ ಜನ ನನ್ನ ಹತ್ರ ಬಂದು ಹೇಳ್ತಾರೆ, ಸಿಸ್ಟರ್ ನಾವು ಪ್ರಾರ್ಥನೆ ಮಾಡ್ಬೇಕಂದ್ರೆ ನಮಗೆ ಆಗ್ತಾ ಇಲ್ಲ, ತುಂಬ ನಿದ್ದೆ ಬರುತ್ತೆ, ಸುಸ್ತಾಗುತ್ತೆ, ಸಮಯನೇ ದೊರಕ್ತಾ ಇಲ್ಲ. ಒಂದು ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆ ಇದ್ರೂ ಕೂಡ ಆದರೆ ಪ್ರಾರ್ಥನೆಗೆ ಮಾತ್ರ ಸಮಯ ನಮಗೆ ಸಿಗ್ತಾ ಇಲ್ಲ. ಹಾಲೆಲೂಯ. ಯಾಕಂದ್ರೆ ಶತ್ರುವಾದ ಸೈತಾನನಿಗೆ ಗೊತ್ತು, ನಿನ್ನ ಪ್ರಾರ್ಥನೆಯನ್ನು ತಡೆ ಮಾಡಿದ್ರೆ ನಿನ್ನ ಭವಿಷ್ಯವನ್ನು ಹಾಳು ಮಾಡಬಹುದು, ನಿನ್ನ ಪ್ರಾರ್ಥನೆ ತಡೆ ಮಾಡಿದ್ರೆ ನಿನ್ನ ಮತ್ತೆ ದೇವರ ಸಂಬಂಧವನ್ನು ದೂರ ಮಾಡುವುದು ಮಾಡಬಹುದು. ಹಾಲೆಲೂಯ. ಇದು ಗೊತ್ತಾದ ಸೈತಾನ ಏನ್ ಮಾಡ್ತಾರೆ ಅಂದ್ರೆ ಕುತಂತ್ರವಾಗಿ ನಿನ್ನ ಜೀವಿತದಲ್ಲಿ ಎಂಟರ್ ಆಗಿ ನಿನ್ನ ಪ್ರಾರ್ಥನಾ ಜೀವಿತ ತನ್ನ ಹತೋಟಿಗೆ ತೆಗೆದುಕೊಳ್ತಾ ಇದ್ದಾನೆ. ಹಾಲೆಲೂಯ. ಅದು ಅನೇಕರಿಗೆ ಗೊತ್ತಿಲ್ಲದೆ ನಾವು ದೇವರಲ್ಲೇ ಇದ್ದೀವಿ, ಪ್ರತಿದಿನ ಇದ್ದಾಗ ಏಸಪ್ಪ ಎಂದು ದೇವರನ್ನ ಆರಾಧಿಸ್ತೇವೆ, ಕರ್ತನಿಗೆ ಸ್ತೋತ್ರ ಎಂಬುದಾಗಿ ದೇವರನ್ನ ಆರಾಧಿಸ್ತೇವೆ, ಆದರೆ ಪ್ರಾರ್ಥನೆಗೆ ಕೂತ್ಕೊಳ್ಳುವಾಗ ನಾವು ಸೋತು ಹೋಗ್ತಾ ಇದ್ದೀವಿ. ಹಾಲೆಲೂಯ. ಇವತ್ತು ಸೈತಾನ ಅನೇಕರ ಪ್ರಾರ್ಥನಾ ಜೀವಿತವನ್ನು ಕಟ್ಟಾಕಿದ್ದಾನೆ. ಅನೇಕರ ಕುಟುಂಬದ ಪ್ರಾರ್ಥನೆಗಳಿಲ್ಲದೆ ಉತ್ತರಗಳು ಸಿಗ್ತಾ ಇಲ್ಲ, ಪ್ರಾರ್ಥನೆಗಳಿಲ್ಲದೆ ದೇವರ ಪ್ರಸನ್ನತೆಯನ್ನು ಅನುಭವಿಸೋಕೆ ಆಗ್ತಾ ಇಲ್ಲ, ಪ್ರಾರ್ಥನೆಗಳಿಲ್ಲದೆ ದೇವರ ಜಯವನ್ನು ಕಾಣಕ್ಕೆ ಆಗ್ತಾ ಇಲ್ಲ, ಸಾಕ್ಷಿಗಳನ್ನ ಕಳ್ಕೊಳ್ತಾ ಇದ್ದಾರೆ, ಇನ್ನೊಬ್ಬರ ಮುಂದೆ ತಲೆ ತಗ್ಗಿಸಿ ನಿಲ್ಲುವಂಥ ಸಮಯಗಳು ಬರ್ತಾ. ಯಾಕೆ ಅಂದರೆ ನಿನ್ನ ಪ್ರಾರ್ಥನೆಗೆ ಬಲ ಉಂಟು, ಅದು ಸೈತಾನನಿಗೆ ಗೊತ್ತಾಗಿ ನಿನ್ನ ಪ್ರಾರ್ಥನಾ ಜೀವಿತವನ್ನು ತಡೆ ಮಾಡಿದ್ದಾನೆ. ಹಾಲೆಲೂಯ. ಇವತ್ತು ನಾವು ಅದನ್ನು ನೋಡಿಕೊಳ್ಳೋಣವಾ? ಹೌದಲ್ವಾ? ಬೈಬಲಲ್ಲಿ ಎಷ್ಟು ಚೆನ್ನಾಗಿ ದೇವರು ಅದರ ವಾಕ್ಯದ ಮೂಲಕ ನಮಗೆ ತಿಳಿಯಪಡಿಸಿದ್ದಾರೆ. ನಾವು ಒಂದೊಂದಾಗಿ ನಾವು ನೋಡಿಕೊಳ್ಳೋಣ ಯಾವ ರೀತಿಗೆ ಪ್ರಾರ್ಥನೆ ಜಯ ಹೊಂದಬಹುದು, ಯಾವ ರೀತಿಗೆ ಪ್ರಾರ್ಥನೆ ನಮ್ಮಲ್ಲಿದ್ರೆ ನಾವು ಕೆ ಸೈತಾನನ ಗೆಲ್ಲಬಹುದು ಎಂಬುದಾಗಿ. ಮೊದಲನೇದಾಗಿ ಮತ್ತಾಯನ ಬರೆದಂಥ ಸುವಾರ್ತೆಯಲ್ಲಿ ಎಂಟನೇ ಅಧ್ಯಾಯದಲ್ಲಿ ಇಪ್ಪತ್ಮೂರನೇ ವಚನ ನಾವು ನೋಡಿಕೊಳ್ಳೋಣ.
ಆತನು ದೋಣಿಯನ್ನು ಹತ್ತಿದಾಗ ಆತನ ಶಿಷ್ಯರು ಆತನ ಹಿಂದೆ ಹೋದರು. ಅವರು ಹೋಗುತ್ತಿರುವಾಗ ಸಮುದ್ರ ಸಮುದ್ರವು ಅಲ್ಲೋಲ ಕಲ್ಲೋಲವಾಗಿ ದೋಣಿಯ ತೆರೆಗಳಿಂದ ಮುಚ್ಚಿ ಹೋಯಿತು. ಆದರೆ ಆತನು ನಿದ್ದೆ ಹತ್ತಿ ಮಲಗಿದ್ದನು. ಅವರು ಹತ್ತಿರ ಬಂದು ಆ ಅವರು ಹತ್ತಿರ ಬಂದು ಆತನನ್ನು ಎಬ್ಬಿಸಿ, ಸ್ವಾಮಿ ಕಾಪಾಡು, ಸಾಯುತ್ತೇವೆ ಅನ್ನಲಾಗಿ ಆತನು ಅವರಿಗೆ, ಅಲ್ಪ ವಿಶ್ವಾಸಿಗಳೇ, ಯಾಕೆ ಧೈರ್ಯಗೆಡುತ್ತೀರಿ ಎಂದು ಹೇಳಿ ಎದ್ದು ಗಾಳಿಯನ್ನು ಸಮುದ್ರವನ್ನು ಗದರಿಸಿದನು. ಆಗ ಎಲ್ಲ ಶಾಂತವಾಯಿತು. ಹಾಲೆಲೂಯಾ. ಇಲ್ಲಿ ಏನಾಗ್ತದೆ ಅಂದರೆ, ಶಿಷ್ಯರೊಂದಿಗೆ ಯೇಸು ಸ್ವಾಮಿ ಕೂಡ ಹೋಗ್ತಾ ಇದ್ದಾರೆ. ಅವರ ಒಂದು ದೋಣಿಯಲ್ಲಿ ಶಿಷ್ಯರಿದ್ದಾರೆ, ಯೇಸು ಸ್ವಾಮಿ ಇದ್ದಾರೆ. ಅದರಲ್ಲಿ ಏನಂತ ಬರೆಯಲ್ಪಟ್ಟಿದೆ, ಯೇಸು ಸ್ವಾಮಿ ನಿದ್ದೆ ಮಾಡ್ತಾ ಇದ್ದಾರೆ. ಅಲ್ಲಿ ಏನಾಗ್ತದೆ, ಒಂದು ಅಲೆ ಬರ್ತಾ ಇದೆ, ಎಲ್ಲ ಶಿಷ್ಯಂದಿರೆಲ್ಲ ಓಡಿ ಬಂದು ಅಲ್ಲೋಲ ಕಲ್ಲೋಲ ಆಗ್ತದೆ, ಭಯ ಆಗ್ತದೆ. ಅಯ್ಯೋ ಯೇಸು ಸ್ವಾಮಿ ಇದ್ದಾರಲ್ಲ, ಏನು ಮಾಡ್ತಾರೆ ಏನಂತ ಹೇಳಿ ಭಯ ಬಂದು ಓಡಿ ಬಂದು ಎಬ್ಬರಿಸ್ತಾ ಇದೆ. ಸ್ವಾಮಿ ಇಲ್ಲಿ ಅಲೆ ಅಲೆಗಳು ಬರ್ತಾ ಇದೆ, ಅಲ್ಲೋಲ ಕಲ್ಲೋಲ ಆಗ್ತದೆ, ನಾವು ಏನು ಮಾಡಲಿ? ಹಾಲೆಲೂಯಾ. ಇದು ನಮ್ಮ ಜೀವಿತದಲ್ಲೂ ಕೂಡ ಹಾಗೆ ಅಲ್ವಾ? ಕೆಲವೊಂದು ಸಮಸ್ಯೆಗಳು ಬಂದಾಗ, ಹೋರಾಟಗಳು ಬಂದಾಗ, ಏಸಪ್ಪ ನಾನು ಏನು ಮಾಡೋದು ಗೊತ್ತಿಲ್ಲ, ದೇವರೇ ನಾನು ಏನು ಮಾಡೋದು ಗೊತ್ತಿಲ್ಲ, ನನಗೆ ಸಹಾಯ ಮಾಡೋದು, ನಮ್ಮ ಕೂಗು, ನಮ್ಮ ಕೋಲಾಟ, ಕಣ್ಣೀರು ಬರುತ್ತೆ ಅಲ್ವಾ? ಆದರೆ ನಾವು ಮೊದಲೇ ಎಚ್ಚರಿಕೆ ಆಗಿದ್ರೆ ನಮ್ಮ ಪ್ರಾರ್ಥನಾ ಜೀವಿತ ತಡೆ ಆಗ್ತಾ ಇದೆ ಅಂದ್ರೆ ಯಾವುದೋ ಒಂದು ಅಲ್ಲೋಲ ಕೊಲ್ಲೋಲ ಒಂದು ಅಲೆ ನಮ್ಮ ಜೀವಿತದಲ್ಲಿ ಬರ್ಲಿಕ್ಕಿದೆ. ಹಾಲೆಲೂಯಾ. ಯಾಕಂದ್ರೆ ಸೈತಾನ ಆಲ್ರೆಡಿ ಪ್ಲಾನ್ ಮಾಡಿಟ್ಟಿರ್ತಾನೆ, ಇವರು ಪ್ರಾರ್ಥನೆಯಿಂದ ಜಯವನ್ನು ಕಾಣ್ತಾ ಇದ್ದಾರೆ. ಇವರಲ್ಲಿ ಪ್ರಾರ್ಥನೆ ಇದ್ದರೆ ಒಂದು ಅಲೆ ಅನ್ನೋದು, ಒಂದು ಪ್ರವಾಹ ಅನ್ನೋದು ಇವರ ಜೀವಿತದಲ್ಲಿ ಬರ್ಲಿಕ್ಕೆ ಆಗೋದಿಲ್ಲ. ಆದರೆ ಇವರ ಪ್ರಾರ್ಥನಾ ಜೀವಿತವನ್ನು ಕಟ್ಟಾಕ್ಬಿಟ್ರೆ ಇವರಿಗೆ ಬರುವಂತ ಅಲ್ಲೋಲ ಕಲ್ಲೋಲದಲ್ಲಿ ಇವರು ತತ್ತರಿಸಿ ಹೋಗ್ಬೇಕು. ಹಾಲೆಲೂಯಾ. ಸೊ ಇಲ್ಲಿ ಹಾಗೆ ಆಗ್ತಾ ಇದೆ. ಅಲ್ಲಿ ಶಿಷ್ಯಂದಿರಿದ್ದಾರೆ. ಶಿಷ್ಯಂದಿರು ಯಾರು? ಯೇಸು ಸ್ವಾಮಿ ಜೊತೆಗಿದ್ದವರು, ಯೇಸು ಸ್ವಾಮಿ ಮಾಡಿದ ಅದ್ಭುತಗಳನ್ನ ನೋಡಿದವರು. ಅದಕ್ಕೆ ಮುಂಚಿತವಾಗಿ ಕೂಡ ಯೇಸು ಸ್ವಾಮಿ ಪೇದ್ರು ಅತ್ತೆಗೆ ಸ್ವಸ್ಥತೆಯನ್ನು ಮಾಡಿರ್ತಾರೆ, ದೆವ್ವಗಳನ್ನ ಬಿಡಿಸಿರ್ತಾರೆ, ವ್ಯಾಧಿಗಳನ್ನ ಸ್ವಸ್ಥತೆ ಮಾಡಿರ್ತಾರೆ, ಅನೇಕ ಅದ್ಭುತಗಳನ್ನ ಮಾಡಿ ಬಂದಿರ್ತಾರೆ ಬೋಟಲ್ಲಿ. ಸೊ ಆ ದೋಣಿಯಲ್ಲಿ ಹತ್ತಿ ಬರುವಾಗ ಅಲ್ಲೊಂದು ಅಲೆ ಬಂದಾಗ ಇವ್ರಿಗೆ ಏನು ಅನ್ನಿಸ್ಬೇಕಾಗಿತ್ತು? ನಮ್ಮಲ್ಲಿ ಏಸಿರುವಾಗ ಈ ಅಲೆ ನಮ್ಮನ್ನೇನು ಮಾಡೋದಿಲ್ಲ. ಹಾಲೆಲೂಯಾ. ಅವ್ರಿಗೆ ಅನ್ನಿಸ್ಬೇಕಲ್ವಾ, ಅಲೆ ಬಂದ್ರೆ ಏನು, ಪ್ರವಾಹ ಬಂದ್ರೆ ಏನು, ಭೂಕಂಪ ಬಂದ್ರೆ ಏನು, ನನ್ನ ದೇವರು ನನ್ನ ಸಂಗಡ ಇರುವಾಗ ಅದು ಯಾವುದು ನನ್ನ ಮುಟ್ಟೋದಿಲ್ಲ. ಯಾಕಂದ್ರೆ ಅದ್ಭುತ ಮಾಡುವ ದೇವರು ನನ್ನ ದೋಣಿಯಲ್ಲಿದ್ದಾರೆ. ಹಾಲೆಲೂಯಾ. ಅಲ್ಲಿ ಅಲ್ಲಿ ಏನಾಗಿದೆ ಅಂದ್ರೆ ಆ ಸೇವಕರು ಅದನ್ನ ಮರ್ತೋಗ್ಬಿಟ್ಟಿದ್ದಾರೆ. ದೇವರು ಮಾಡಿದ ಅದ್ಭುತ ಮಾಡ್ತಿದ್ದಾರೆ, ಯೇಸು ಸ್ವಾಮಿ ದೇವರನ್ನೋದು ಮರ್ತೋಗಿದ್ದಾರೆ. ಅದನ್ನು ಈ ಮಲಗಿದ್ದಾನೆ ಅನ್ನೋದು ಮಾತು ಅವ್ರಿಗೆ ಆಲೋಚನೆ ಆಗಿದೆ ವಿನಃ ನಮ್ಮ ದೇವರು ಇರುವಾಗ ದೇವರು ಮಲಗಿದ್ರೇನು ಎದ್ದಿದ್ರೇನು ಯಾವ ಪ್ರವಾಹವು ನಮ್ಮನ್ನು ಮುಟ್ಟೋದು, ಯಾವ ಅಲೆಗಳು ನಮ್ಮನ್ನು ತಟ್ಟೋದು ಅನ್ನೋ ಒಂದು ನಂಬಿಕೆ ಇದ್ದರೆ ಅಲ್ಲಿ ಅವ್ರು ಜಯವನ್ನು ಕಾಣ್ತಾ ಇದ್ರು. ಹಾಲೆಲೂಯಾ. ಇವತ್ತು ಅನೇಕ ಕ್ರೈಸ್ತರ ಹಾಗೆ ಆಗಿದ್ದಾರೆ. ಸಮಸ್ಯೆಗಳು ಬಂದಾಗ, ಹೋರಾಟಗಳು ಬಂದಾಗ ಯೇಸುವೇ ಯೇಸುವೇ ಯೇಸುವೆ ಅಂತ ಕೂಗಿಕೊಂಡಾಗ ಸಮಸ್ಯೆ ಹೋಗೋದಿಲ್ಲ ರೀ. ನಿನ್ನ ಜೀವಿತದಲ್ಲಿ ನಿನ್ನ ಯೇಸು ನಿನ್ನೊಂದಿಗಿದ್ದಾರೆ, ನಿನ್ನ ಯೇಸು ನಿನ್ನ ಜೊತೆಯಲ್ಲೇ ಪ್ರಯಾಣ ಮಾಡ್ತಾ ಇದ್ದಾರೆ, ನಿನ್ನ ಯೇಸು ನಿನ್ನ ಬಾಳೆಂಬ ದೋಣಿಯಲ್ಲಿ ಇದ್ದಾರೆ ಅನ್ನೋದು ನೀನು ನಂಬುವುದಾದರೆ ನಿನ್ನ ಅಲ್ಲೋಲ ಕಲ್ಲೋಲಗಳು, ಹೋರಾಟಗಳು, ಸಮಸ್ಯೆಗಳು ಬಂದ್ರೆ ಅದನ್ನ ನೀನು ಎದ್ದು ಗದರಿಸ್ತೀಯ, ಯೇಸು ನಮ್ದಲ್ಲಿ ಹೋಗು ಎಂಬುದಾಗಿ ಅದು ಖಂಡಿತವಾಗಿ ಹೋಗುತ್ತೆ. ಒಂದು ವೇಳೆ ಆ ಶಿಷ್ಯಂದಿರು ಆ ಜಾಗದಲ್ಲಿ ಎದ್ದು ಬಿಟ್ಟು ಯೇಸು ನಮ್ದಲ್ಲಿ ಹೋಗೋದಂತ ಖಂಡಿತವಾಗಿ ಹೋಗ್ತಾ ಇತ್ತು. ಯೇಸು ನನ್ನಲ್ಲಿರೋ ನೀನು ಮುಟ್ಟಕ್ಕಾಗದಂತ ಗದರಿಸಿದ್ರೆ ಖಂಡಿತವಾಗಿ ಹೋಗ್ತಾ ಇತ್ತು. ಅಲ್ಲಿ ಯೇಸು ಸ್ವಾಮಿ ಏನ್ ಮಾಡ್ತಾ ಇದ್ರು? ಮಲಗಿದ್ರು, ಎದ್ದು ಏನ್ ಮಾಡಿದ್ರು? ಗದರಿಸಿದ್ರು. ಹಾಲೆಲೂಯಾ.
ಯೇಸು ಸ್ವಾಮಿ ಜೊತೆಗಿದ್ದಂಥ ಅದ್ಭುತವನ್ನು ನೋಡಿದ ಶಿಷ್ಯರು ಗದರಿಸಿದ್ರು ಕೂಡ ಅದು ಖಂಡಿತವಾಗಿ ಹೋಗ್ತಾ ಇತ್ತು. ಯಾಕಂದ್ರೆ ಅಲ್ಲಿ ಶಿಷ್ಯಂದ್ರಿಗೆ ನಂಬಿಕೆ ಕೊರತೆಯಾಗಿತ್ತು. ಈ ಶಿಷ್ಯರಲ್ಲಿ ಯೇಸುವಿನ ನಂಬದೆ ಹೋಗಿದ್ರು. ಯಾಕಂದ್ರೆ ಅದ್ಭುತಗಳನ್ನು ಮಾಡೋದು ಗೊತ್ತಿತ್ತು, ಅರೆ ಯೇಸು ನಮ್ಮೊಂದಿಗಿದ್ದಾಗ ಪ್ರವಾಹ ನಮ್ಮನ್ನು ಮುಟ್ಟೋದಿಲ್ಲ ಅನ್ನೋದು ಅವ್ರು ಮರ್ತು ಹೋಗ್ಬಿಟ್ಟಿದ್ರು. ಹಾಲೆಲೂಯ್ಯ. ಇವತ್ತು ಅನೇಕ ಕ್ರೈಸ್ತರ ಜೀವಿತ ಹಾಗೆ ಆಗಿದ್ದಾರೆ. ನಾವು ಕ್ರೈಸ್ತರನ್ನ ಯೇಸುವಿನ ಸ್ವಂತ ರಕ್ಷಕನಾಗಿ ಸ್ವೀಕಾರ ಮಾಡ್ಕೊಂಡಿದ್ದೀವಿ, ಯೇಸುವಿನ ನಾಮದಲ್ಲಿ ದೀಕ್ಷಾಸ್ನಾನ ತೆಗೆದುಕೊಂಡಿದ್ದೀವಿ, ಯೇಸುವಿನ ನಾಮದಲ್ಲಿ ಆರಾಧಿಸ್ತೇವೆ, ಯೇಸುವಿನ ನಾಮದಲ್ಲಿ ಅದ್ಭುತನ ಕೇಳ್ತೇವೆ, ಯೇಸುವಿನ ನಾಮದಲ್ಲಿ ಅತಿಶಯಗಳನ್ನ ಕೇಳ್ತೇವೆ. ಅದು ನಮ್ಮ ಜೀವಿತ ಅಂತ ಬಂದಾಗ ಭಯ, ಅಯ್ಯೋ ಏನಾಗ್ತದೆ, ಯೇಸುವೆ ನಮ್ಮನ್ನು ಕೈ ಬಿಟ್ಬಿಟ್ಟಿಯಾ, ಯೇಸುವೆ ನಮ್ಮನ್ನು ಮರೆತು ಬಿಟ್ಟಿಯಾ, ಯೇಸುವೆ ನನ್ನ ಬಿಟ್ಟು ಹೋಗ್ಬಿಟ್ಟಿಯಾ ಅನ್ನೋ ಒಂದು ಒಂದು ಭಯ ನಮ್ಮಲ್ಲಿ ಬರುತ್ತೆ. ಹಾಲೆಲೂಯ್ಯ. ಯಾರ ಜೀವಿತದಲ್ಲಿ ಪ್ರಾರ್ಥನೆಯು ದೇವರ ಮೇಲೆ ನಂಬಿಕೆ ಇಲ್ಲದೆ ಇದೆಯೋ ಅವರ ಜೀವಿತದಲ್ಲಿ ಯೇಸು ಸ್ವಾಮಿ ನಿದ್ದೆ ಮಾಡ್ತಾನೆ ಇರ್ತಾರೆ. ಹಾಲೆಲೂಯ್ಯ. ಯಾಕಂದ್ರೆ ಯೇಸು ಸ್ವಾಮಿ ಇದ್ರು ಇದ್ದಾರೆ ಅನ್ನೋದು ಒಂದು ಜ್ಞಾನ ಇಲ್ಲದೆ ಇದೆಯಲ್ಲ, ಹೌದಲ್ವಾ? ಇವತ್ತು ಅವ ಅನೇಕ ಕ್ರೈಸ್ತರಿಗೆ ಹಾಗೆ ಆಗಿದೆ. ಯೇಸುವಿನ ರಕ್ತದಲ್ಲಿ ನಾವು ಭಾಗಿಯಾಗಿದ್ದೀವಿ ಅಂದ್ರೆ ಯೇಸುವಿನ ದೇಹದಲ್ಲಿ ನಾವು ಒಬ್ಬರಾಗಿದ್ದೀವಿ. ನಾವು ಗದರಿಸಿದ್ರೆ ಕೂಡ ದುರಾತ್ಮ ಹೋಗುತ್ತೆ, ನಾವು ಗದರಿಸಿದ್ರೆ ಕೂಡ ಅಲ್ಲೋಲ ಕಲ್ಲೋಲ ಎಲ್ಲ ಅಲೆಗಳು ಬಿದ್ದು ಹೋಗುತ್ತೆ ಅನ್ನೋದು ನಂಬಿಕೆ ನಿನ್ನಲ್ಲಿ ಇರುವುದಾದರೆ ಅಲ್ಲಿ ಯೇಸು ಬಂದು ಅದ್ಭುತ ಮಾಡೋದು ಬೇಕಾಗಿಲ್ಲ, ಯೇಸುವಿನ ನಾಮದಲ್ಲಿ ನೀನು ಅದ್ಭುತವನ್ನು ಕಾಣ್ತೀಯ. ಹಾಲೆಲೂಯ್ಯ. ಇವತ್ತು ಅನೇಕರ ಕ್ರೈಸ್ತದ ಕ್ರೈಸ್ತರ ಜೀವಿತದಲ್ಲಿ ಯೇಸು ಸ್ವಾಮಿ ನಿದ್ದೆ ಮಾಡ್ತಾನೆ ಇದ್ದಾರೆ. ಹಾಲೆಲೂಯ್ಯ. ಅದು ಗೊತ್ತಿಲ್ಲ ಯಾಕೆ ಯಾಕೆ ಅದು ಆಗ್ತಾ ಇದೆ ಅಂದ್ರೆ ನಿನ್ನಲ್ಲಿ ಪ್ರಾರ್ಥನಾ ಜೀವಿತ ಇಲ್ಲ, ನಿನ್ನಲ್ಲಿ ನಿನ್ನ ದೇವರ ಬಲವನ್ನು ಗೊತ್ತಿಲ್ಲ, ನಿನ್ನಲ್ಲಿ ನಿನ್ನ ದೇವರ ಮಹಿಮೆಯನ್ನು ಮರ್ತಿದೀಯ, ನಿನ್ನಲ್ಲಿ ನಿನ್ನ ಅದ್ಭುತಗಳ ನೋಡಿ ಕೂಡ ಜಸ್ಟ್ ಅದ್ಭುತ ಅಂತಾನೆ ಸ್ವೀಕಾರ ಮಾಡಿದ, ಅದು ಇನ್ನೊಬ್ರಿಗೆ ಆಗ್ತದೆ ನನಗೆ ಆಗುತ್ತದೆ ನೀನು ನಂಬದೇ ಇದೆಯಲ್ಲ. ನಿನ್ನ ಅಪನಂಬಿಕೆಯು ನಿನ್ನ ಕೊರತೆಯಾದ ಪ್ರಾರ್ಥನಾ ಜೀವಿತವು ನಿನ್ನಲ್ಲಿರುವಂಥ ದೇವರನ್ನು ಗುರುತಿಸಿದಂಗೆ ಮಾಡಿ ಹೋಗಿದೆ. ಹಾಲೆಲೂಯ್ಯ, ಹಾಲೆಲೂಯ್ಯ. ಒಂದು ನಿಮಗೆ ಗೊತ್ತಾಗಬೇಕು, ನಾನು ಕ್ರೈಸ್ತನು, ನಾನು ಕ್ರೈಸ್ತನು, ನಾನು ದೇವರನ್ನ ಸ್ವೀಕಾರ ಮಾಡಿದ್ರೆ ನಾನು ದೇವರ ಭಾಗ ದೇಹದಲ್ಲಿ ಒಂದು ಭಾಗವಾಗಿದ್ದಾನೆ. ನಾನು ಹೇಳಿದ್ರು ಕೂಡ ದುರಾತ್ಮ ಹೋಗುತ್ತೆ, ನಾನು ಗದ್ರು ಕೂಡ ಸೈತಾನನ ಕಾಲು ಕೆಳಗಡೆ ಬೀಳುತ್ತೆ. ಯಾಕಂದ್ರೆ ದೇವರ ಶ್ವಾಸ ನನ್ನಲ್ಲಿದೆ, ದೇವರು ನನ್ನೊಳಗಿದ್ದಾರೆ. ದೇವರಲ್ಲಿ ನನ್ನೊಳಗಿರುವಾಗ ನಾವಿಬ್ಬರು ಸೇರಿ ದೇವರ ರಾಜ್ಯವನ್ನು ಕಟ್ತೇವೆ, ನಾವಿಬ್ಬರು ಸೇರಿ ಸೈತಾನ ರಾಜ್ಯವನ್ನು ಮುರಿತೀವಿ ಅಂತ ನಂಬಿಕೆ ನಿನ್ನಲ್ಲಿ ಬರುವುದಾದರೆ ಪ್ರತಿ ದಿನವೂ ನಿನ್ನ ಜೀವಿತದಲ್ಲಿ ಅದ್ಭುತಗಳು, ಅತಿಶಯಗಳು, ಸಾಕ್ಷಿಗಳು ಉಂಟಾಗುತ್ತೆ. ಹಾಲೆಲೂಯ್ಯ. ಇವತ್ತು ಅದನ್ನು ಗೊತ್ತಿಲ್ಲದೆ ಅನೇಕ ಕ್ರೈಸ್ತರು ಆ ಶಿಷ್ಯಂದಿರ ಹಾಗೆ ಅಲ್ಲೋಲ ಕೊಲ್ಲೋಲವಾಗಿ ಬದಲಾಡ್ತಾ ಇದ್ದಾರೆ. ಹಾಲೆಲೂಯ್ಯ. ಹೌದಲ್ವಾ? ಸಮಸ್ಯೆಗಳು ಬಂದಾಗ ಯೇಸು ಸ್ವಾಮಿ ಹುಡುಕೋದಲ್ಲ ರೀ. ಸಮಸ್ಯೆಗಳು ಬರೋಕ್ಕೆ ಮುಂಚೆ ನೀನು ಎಚ್ಚರಿಕೆಯಾಗಿ ಪ್ರಾರ್ಥನೆ ಮಾಡುವವರಾಗಿರಬೇಕು. ಸಮಸ್ಯೆಗಳು ಬರುವಂಥ ಮುಂಚೆ ನಿನ್ನ ನಂಬಿಕೆ ಹೆಚ್ಚಾಗಿ ಬೆಳೆದಿರಬೇಕು. ಯಾಕಂದರೆ ನೋಡಿ, ಯೇಸು ಸ್ವಾಮಿ ದೇವರಾಗಿದ್ರು, ಅವರಿಗೆ ಗೊತ್ತು ಇಲ್ಲೊಂದು ಪ್ರ ಒಂದು ಅಲೆ ಬರುತ್ತೆ, ಇಲ್ಲೊಂದು ಪ್ರವಾಹ ಬಂದು ಬಡಿಯುತ್ತೆ, ಒಂದು ಡಿಸ್ಟರ್ಬೆನ್ಸ್ ಆಗುತ್ತೆ ಅಂತ ಯೇಸು ಸ್ವಾಮಿ ಗೊತ್ತು. ಅವ್ರು ಯಾಕೆ ಧೈರ್ಯವಾಗಿ ಮಲಗಿದ್ರು ಅಂದರೆ ಅವ್ರಿಗೆ ಗೊತ್ತಿತ್ತು ನನ್ನ ತಂದೆಯಾದ ದೇವರು ನನ್ನನ್ನು ಪೋಷಿಸ್ತಾರೆ, ಅದಕ್ಕೆ ಅವ್ರು ಧೈರ್ಯವಾಗಿ ನಿದ್ದೆ ಮಾಡ್ತಾಯಿದ್ರು. ಇವತ್ತು ನೀವು ನಾವು ಯಾಕೆ ಧೈರ್ಯವಾಗಿಲ್ಲ? ನಾಳೆ ಕುರಿತಾಗಿ ಚಿಂತೆ, ನಾಳೆ ಕುರಿತಾಗಿ ಭಯ, ಹೋರಾಟ, ಏನಾಗುತ್ತೋ ಏನಾಗುತ್ತೋ, ಇದಕ್ಕೇನು ಮಾಡೋಣ ಅದಕ್ಕೇನು ಮಾಡೋಣ ಅಂತ ಚಿಂತೆ ಮಾಡಿ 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 ಭಯ ಪಡ್ತಾ ಇದ್ದೇವೆ ವಿನಃ ನಮ್ಮಲ್ಲಿ ದೇವರಿರೋದನ್ನ ನಾವು ಮರ್ತೋಗ್ತಾ ಇದ್ದೀವಿ. ಅಲ್ಲಿ ಶಿಷ್ಯರು ಕೂಡ ಅದೇ ಮಾಡಿದರು. ಹಲ್ಲೆಲೂಯಾ. ಹಾಗೆ ನೋಡೋಣ, ನಾವು ಇನ್ನೊಂದು ವಾಕ್ಯವನ್ನು ನೋಡಿಕೊಳ್ಳೋಣ.
ಮತ್ತಾಯ ಅದೇ ಹದಿನಾಲ್ಕನೇ ಅಧ್ಯಾಯದಲ್ಲಿ ಇಪ್ಪತ್ತೆರಡನೇ ವಚನ ನೋಡಿಕೊಳ್ಳೋಣ. ಅಲ್ಲೂ ಕೂಡ ದೇವರು ತುಂಬ ಚೆನ್ನಾಗಿ ವಾಕ್ಯವನ್ನು ತಿಳಿಯಪಡಿಸಿದ್ದಾರೆ. ವಾಕ್ಯದ ಮೂಲಕವಾಗಿ ಯೇಸು ಸ್ವಾಮಿ ನಮಗೆ, ಯೇಸು ಸ್ವಾಮಿಗೆ ಒಂದು ದೊಡ್ಡ ಎಕ್ಸಾಂಪಲ್ ಯಾರು ಬೇಡ ರೀ ನಮ್ಮ ಬೈಬಲಲ್ಲಿ. ಅನೇಕ ಭಕ್ತರುಗಳು ಉಂಟು, ಅನೇಕ ವಿಶ್ವಾಸಿಗಳು ಉಂಟು, ಆದರೆ ಯೇಸು ಸ್ವಾಮಿಗಿಂತ ಒಂದು ಒಳ್ಳೆ ಉದಾಹರಣೆ ನಮ್ಮ ಜೀವಿತದಲ್ಲಿ ಬೇಕಾ? ಯೇಸು ಸ್ವಾಮಿಗಿಂತ ಒಂದು ಒಳ್ಳೆ ಮಾಡೆಲ್ ನಮಗೆ ಬೇಕಾ? ಯೇಸು ಸ್ವಾಮಿ ತನ್ನ ತನ್ನನ್ನು ತಗ್ಗಿಸಿಕೊಂಡು ನರಾವತಾರ ತೆಗೆದು ಭೂಮಿಯಲ್ಲಿ ಬಂದು ನಮಗೆ ನಮಗೆ ತೋರಿಸ್ಕೊಟ್ಟಿದ್ದಾರೆ ಜೀವಿತ ಅಂದರೆ ಹೇಗೆ. ಹಲ್ಲೆಲೂಯಾ. ಯಾಕೆ ಹೇಳಿ ಯೇಸು ಸ್ವಾಮಿ ಒಂದು ಮನುಷ್ಯನಾಗಿ ಬಂದು ಹುಟ್ಟಿದ್ರು? ಒಂದು ಬಡ ಬಡ ಕುಟುಂಬದ ಬಡ ಬಡವರಾಗಿ ಒಂದು ದನದ ಕೊಟ್ಟಿಗೆಯಲ್ಲಿ ಬಂದು ಹುಟ್ಟಿದ್ರು. ಒಂದು ವೇಳೆ ಯೇಸು ಸ್ವಾಮಿ ಮನಸ್ಸು ಮಾಡಿದರೆ ಅವ್ರು ರಾಜಾದಿ ರಾಜನಾಗಿ ಹುಟ್ಬೋದಾಗಿತ್ತು, ಶ್ರೀಮಂತರ ಹೊಟ್ಟೆಯಲ್ಲಿ ಹುಟ್ಬೋದಾಗಿತ್ತು. ಆದರೆ ನಮ್ಮ ಮನುಷ್ಯರ ಬಗ್ಗೆ ದೇವ್ರಿಗೆ ಚೆನ್ನಾಗಿ ಗೊತ್ತಿದೆ ರೀ. ಏನಂತಂದರೆ ಸಮಸ್ಯೆಗಳು ಬಂದಾಗ ಒಂದು ವೇಳೆ ದೇವರು, ಒಂದು ಎಕ್ಸಾಂಪಲ್ಗೆ ನಾನು ಹೇಳ್ತಾ ಇದ್ದೀನಿ, ಯೇಸು ಸ್ವಾಮಿ ಒಂದು ವೇಳೆ ದೊಡ್ಡ ಶ್ರೀಮಂತನ ಹೊಟ್ಟೆಯಲ್ಲೋ ಅಥವಾ ರಾಜಾದಿ ರಾಜನಾಗಿ ಹುಟ್ಬಿಟ್ಟಿದ್ರೆ ಮನುಷ್ಯನ ಹೇಳ್ತಾ ಇದ್ರು, ದೇವ್ರಿಗೇನು ಗೊತ್ತು, ಮನುಷ್ಯನಿಗೆ ತಾನೇ ಕಷ್ಟ ಏನಂತ ಗೊತ್ತಾಗೋದು, ಸಮಸ್ಯೆಗಳು ಬಂದರೆ ಮನುಷ್ಯನಿಗೆ ಮಾತ್ರ ಗೊತ್ತಾಗೋದು ಅಂತಾರೆ. ಅದಕ್ಕೆ ದೇವರು ತನ್ನ ತಗ್ಗಿಸಿಕೊಂಡು ಮನುಷ್ಯನ ರೂಪದಲ್ಲಿ ಹುಟ್ಟಿ ಮನುಷ್ಯನ ಪ್ರತಿಯೊಂದು ವಿಷಯಗಳನ್ನ ಹಾದು ಹೋಗಿ ಬಂದರು. ಹಲ್ಲೆಲೂಯಾ. ಸೊ ನಾವು ಮತ್ತೊಂದು ವಾಕ್ಯ ನೋಡ್ಕೊಳ್ಳೋಣ. ಮತ್ತಾಯ ಹದಿನಾಲ್ಕನೇ ಅಧ್ಯಾಯದಲ್ಲಿ ಇಪ್ಪತ್ತೆರಡನೇ ವಚನದಿಂದ ಇಪ್ಪತ್ತೇಳನೇ ವಚನ ನೋಡಿಕೊಳ್ಳೋಣ. ಇದು ಆದ ಕೂಡಲೇ ಆತನು ತನ್ನ ಶಿಷ್ಯರಿಗೆ, ನಾನು ಈ ಜನರ ಗುಂಪುಗಳನ್ನು ಕಳುಹಿಸಿ ಬಿಡುವುದಷ್ಟರೊಳಗೆ ನೀವು ದೋಣಿಯನ್ನು ಹತ್ತಿ ಮುಂದಾಗಿ ಆಚೆ ದಡಕ್ಕೆ ಹೋಗಿರಿ ಎಂದು ಬಲವಂತ ಮಾಡಿದನು. ಆತನು ಜನರ ಗುಂಪುಗಳನ್ನು ಕಳುಹಿಸಿಬಿಟ್ಟ ಮೇಲೆ ಪ್ರಾರ್ಥನೆ ಮಾಡುವುದಕ್ಕೆ ಏಕಾಂತವಾಗಿ ಬೆಟ್ಟವನ್ನು ಹತ್ತಿದನು ಮತ್ತು ಹೊತ್ತು ಮುಳುಗಿದ ಮೇಲೆ ಒಬ್ಬನೇ ಅಲ್ಲಿ ಇದ್ದನು. ಅಷ್ಟರಲ್ಲಿ ದೋಣಿಯು ಭೂಮಿಗೆ ಭೂಮಿಗೆ ಬಹು ದೂರ ಹೋಯಿತು ಮತ್ತು ಎದುರುಗಾಳಿ ಬೀಸುತ್ತಿದ್ದರಿಂದ ತೆರೆಗಳ ಬಡಿತಕ್ಕೆ ಸಿಕ್ಕಿ ಒದ್ದಾಡುತ್ತಿದ್ದರು. ರಾತ್ರಿಯ ನಾಲ್ಕನೆಯ ಜಾವದಲ್ಲಿ ಯೇಸು ಸಮುದ್ರದ ಮೇಲೆ ನಡೆದು ಅವರ ಕಡೆಗೆ ಬಂದ ಬಂದನು. ಸಮುದ್ರದ ಮೇಲೆ ನಡೆಯುವ ಆತನನ್ನು ಶಿಷ್ಯರು ನೋಡಿ ಭೂತವೆಂದು ತತ್ತರಿಸಿ ಭಯದಿಂದ ಕೂಗಿದರು. ಕೂಡಲೇ ಯೇಸು ಮಾತನಾಡಿ ಅವರಿಗೆ, ಧೈರ್ಯವಾಗಿರಿ, ನಾನು, ಅಂಜಬೇಡಿ ಎಂದು ಹೇಳಿದನು. ಹಲ್ಲೆಲೂಯಾ. ಇಲ್ಲಿ ಏನಾಗ್ತದೆ ಅಂದರೆ ಎಲ್ಲ ಪ್ರಾರ್ಥನೆ ಆಗ್ತಾ ಇದೆ. ಅದಕ್ಕೆ ಮುಂಚಿತವಾಗಿ ನೀವು ನೋಡುವುದಾದರೆ ಅನೇಕ ಕಾರ್ಯಗಳು, ಅನೇಕ ಸೇವೆಗಳು ದೇವರು ಯೇಸು ಸ್ವಾಮಿ ಮಾಡಿ ಪ್ರಾರ್ಥನೆಗಳ ಮುಗಿದು ಬಂದು ತನ್ನ ಶಿಷ್ಯಂದಿರಿಗೆ ಹೇಳ್ತಾರೆ, ನೀವು ದೋಣಿ ಹತ್ತಿ ಹೋಗ್ರಿ ಆಚೆ ದಡಕ್ಕೆ, ನಾನು ಬರ್ತೀನಿ ಅಂತ. ಎಲ್ಲಿ ಹೋಗ್ತಾ ಇದ್ದಾರೆ? ಪ್ರಾರ್ಥನೆ ಮಾಡ್ಲಿಕ್ಕೋಸ್ಕರ ಬೆಟ್ಟಕ್ಕೆ ಹತ್ತಿ ಹೋಗ್ತಾ ಇದ್ದಾರೆ. ದೋಣಿ ತುಂಬ ದೂರಕ್ಕೆ ಹೋಗ್ಬಿಟ್ಟಿದೆ. ಬೆಳಗಿನ ಜಾವ ನಾಲ್ಕು ಗಂಟೆ ಜಾವ ಆಗಿದೆ. ಆದರೆ ಯೇಸು ಸ್ವಾಮಿ ರಾತ್ರಿ ಎಲ್ಲ ಪ್ರಾರ್ಥನೆ ಮಾಡಿದ್ದಾರೆ. ಪ್ರಾರ್ಥನೆ ಮಾಡಿ ಮಲಗಿ ಬೆಳಗಿನ ನಾಲ್ಕನೇ ಜಾವದಲ್ಲಿ ಏನಾಗ್ತದ್ರೆ ಒಂದು ಸಮುದ್ರದ ಅಲೆ ಬರ್ತದೆ, ಅಲ್ಲಿ ಒಂದು ಅಲ್ಲೋಲ ಕಲ್ಲೋಲ ಮತ್ತೆ ಉಂಟಾಗ್ತಾ ಇದೆ, ಅಲ್ಲೊಂದು ಭಯ ಆಗ್ತಾ ಇದೆ. ಆಲ್ರೆಡಿ ನಾವು ನೋಡಿದ್ವಿ, ಯೇಸು ಸ್ವಾಮಿ ದೋಣಿಯಲ್ಲಿ ಮಲಗಿರುವಾಗ ಅಲ್ಲೊಂದು ಅಲೆ ಬಂತು, ಅಲ್ಲೊಂದು ಅಲ್ಲೋಲ ಕಲ್ಲೋಲ ಆಯಿತು. ಆಗ ಯೇಸು ಸ್ವಾಮಿ ಏನ್ ಮಾಡಿ ಎದ್ದು ಗದರಿಸಿದ್ರು, ಅದು ಸಮಾಧಾನವಾಯಿತು. ಸೊ ಇಲ್ಲಿ ಅದೇ ತರ ಎದುರುಗಾಳಿ ಬೀಸ್ತಾ ಇದೆ. ಆ ಎದುರುಗಾಳಿ ಬೀಸುವಾಗ ಯೇಸು ಸ್ವಾಮಿ ಏನ್ ಮಾಡ್ತಾ ಇದ್ದಾರೆ? ಸಮುದ್ರದ ಮೇಲೆ ನಡ್ಕೊಂಡು ಬರ್ತಾ ಇದ್ದಾರೆ. ಹಾಲೆಲೂಯಾ. ಏನ್ ಮಾಡ್ತಾ ಇದ್ದಾರೆ ಯೇಸು ಸ್ವಾಮಿ? ಸಮುದ್ರದ ಮೇಲೆ ನಡ್ಕೊಂಡು ಬರ್ತಾ ಇದ್ದಾರೆ. ಆಗ ಶಿಷ್ಯಂದಿರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರನ್ನ ನೋಡಿ ಭೂತ ಎಂದು ಅಬ್ಬರಿಸ್ತಾ ಇದ್ದಾರೆ. ಹಾಲೆಲೂಯಾ. ನೋಡಿ, ಇಪ್ಪತ್ನಾಲ್ಕು ಗಂಟೆ ಯೇಸು ಸ್ವಾಮಿ ಜೊತೆಗೆ ಇದ್ದವರು, ಯೇಸು ಸ್ವಾಮಿ ಅದ್ಭುತವನ್ನು ಮಾಡಿದ್ದನ್ನು ನೋಡಿದವರು, ಯೇಸುವಿಂದ ಆಗದೇ ಇರೋ ಕಾರ್ಯ ಯಾವುದಿಲ್ಲ ಅಂತ ಗೊತ್ತಿರೋರು, ಸತ್ತಂತವನ್ನ ಎಬ್ಬರಿಸಲಿಕ್ಕೆ ಸಾಧ್ಯ, ಎರಡು ಮೀನು ಐದು ರೊಟ್ಟಿನ ಹಂಚಿಸಲಿಕ್ಕೆ ಸಾಧ್ಯ, ಕಾಯಿಲೆಯಲ್ಲಿರೋರನ್ನ ಸ್ವಸ್ಥತೆ ಮಾಡಲಿಕ್ಕೆ ಸಾಧ್ಯ, ದೆವ್ವ ಬಡ್ದವ್ರನ್ನ ಬಿಡುಗಡೆ ಮಾಡಲಿಕ್ಕೆ ಸಾಧ್ಯ. ಸೊ ಎಲ್ಲ ಅದ್ಭುತವನ್ನು ಈ ಥರ ಮಾಡಲಿಕ್ಕೆ ಸಾಧ್ಯ ಅಂತ ಗೊತ್ತಿರೋರಿಗೆ ಯೇಸು ಸ್ವಾಮಿ ನೀರಲ್ಲಿ ಬರ್ತಾ ನಡೆದು ಬರ್ತಾರ ಅನ್ನೋ ಅದ್ಭುತ ನಂಬಕ್ಕೆ ಆಗ್ತಾ ಇಲ್ಲ.
ಹಾಲೆಲೂಯ. ಇವತ್ತು ಅನೇಕ ಕ್ರೈಸ್ತರಿಗೆ ಹಾಗೆ ಆಗಿದೆ. ಯೇಸು ಸ್ವಾಮಿ ನಮ್ಮ ಜೀವಿತದಲ್ಲಿ ಮಾಡ್ತಾರೆ ಅಂದರೆ ಖಂಡಿತವಾಗಿಲ್ಲ. ಒಂದು ಸಾವಿರ ರೂಪಾಯಿ ಕಷ್ಟ ಅಂದರೆ ಖಂಡಿತವಾಗಿ ದೇವ್ರು ಮಾಡ್ತಾರೆ. ಅದೇ ಹತ್ತು ಸಾವಿರ ಅಂದರೆ ಡೌಟು, ಒಂದು ಲಕ್ಷ ಅಂದರೆ ಡೌಟು, ಅದಕ್ಕೂ ಮೇಲೆ ಅಂದರೆ ಡೌಟು. ಯಾಕೆ? ನನ್ನ ದೇವರು ಒಂದು ರೂಪಾಯಿ ಇಲ್ಲ ಒಂದು ಕೋಟಿ ರೂಪಾಯಿ ನನ್ನ ದೇವರಿಂದ ಸಾಧ್ಯ. ಯಾಕಂದರೆ ಎಲ್ಲವೂ ದೇವರ ಕೈಯಲ್ಲಿದೆ. ದೇವರಿಂದ ಆಗದೇ ಇರೋ ಕಾರ್ಯ ಅನ್ನೋ ಮಾತಿಗೆ ಒಂದು ಜಾಗವೇ ಇಲ್ಲ. ಹಾಲೆಲೂಯ. ದೇವರಿಂದ ಎಲ್ಲ ಸಾಧ್ಯ. ನಿನಗೆ ಒಂದು ರೂಪಾಯಿ ಅಲ್ಲ, ಒಂದು ಕೋಟಿ ಗೆಲ್ಕೊಂಡು ದೇವರಿಗೆ ಕೊಡಲಿಕ್ಕೆ ಸಾಧ್ಯ. ಆದರೆ ಒಂದು ಕೋಟಿನ ಇಟ್ಟು ನೀನು ಹೇಗೆ ನಡೆಸ್ತೀಯ ಅನ್ನೋದೇ ದೇವರ ಆಲೋಚನೆ ಆಗಿದೆ. ಯಾಕಂದರೆ ಅವ್ರು ನಮ್ಮ ತಂದೆ ಆಗಿದ್ದಾರೆ. ಹಲ್ಲೆಲೂಯ. ಇವತ್ತು ಅನೇಕ ಜನರಿಗೆ ಅದು ಗೊತ್ತಿಲ್ಲ. ಇಲ್ಲಿ ಏನಾಗ್ತದೆ, ಆ ಶಿಷ್ಯಂದಿರು ಒಂದು ದೊಡ್ಡ ತೆರೆ ಬರ್ತಾ ಇದೆ, ಒಂದು ಭಯ ಆಗ್ತಾ ಇದೆ. ಅವಾಗ ಆ ಸಮಯದಲ್ಲಿ ಏನಾಗ್ತದೆ, ಯೇಸು ಸ್ವಾಮಿ ನೀರಿನ ಮೇಲೆ ನಡೆದು ಬಂದಾಗ ಅಯ್ಯೋ ಭೂತ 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 ಅಂತ ಅಪ್ಪರಿಸ್ತಾ ಇದ್ದಾರೆ. ಇವತ್ತು ಅನೇಕ ಜನರು ಹಾಗೆ ಆಗಿದ್ದಾರೆ. ಯೇಸು ಸ್ವಾಮಿ ಅದ್ಭುತ ನೋಡಿದ್ರೆ ಇದು ದೆವ್ವ ಮಾಡ್ತಾ, ದೇವರು ಮಾಡ್ದಂತ ಗೊತ್ತಿಲ್ಲ, ಇದು ದೇವರ ಸ್ವರನ ಸೈತಾನ ಸ್ವರನ ಗೊತ್ತಿಲ್ಲ. ಇವತ್ತು ಅನೇಕರ ಜೀವಿತದಲ್ಲಿ ಯೇಸು ಸ್ವಾಮಿ ಅದ್ಭುತವನ್ನು ಕಾಣ್ಬೇಕಂದ್ರೆ ಒಂದು ವೇಳೆ ಯೇಸು ಸ್ವಾಮಿ ಎದುರಿಗೆ ಬಂದು ನಿಂತ್ರೆ ನಾವು ಕೂಡ ದೇವರ ಅಂತ ರಿಸೀವ್ ಮಾಡ್ಕೊಳ್ತೀವಿ ಅನ್ನೋದು ಗೊತ್ತಿಲ್ಲ. ಹಾಲೆಲೂಯ. ಅನೇಕರಿಗೆ ಅದೇ ಭಯ, ಇದು ಯೇಸು ಸ್ವಾಮಿನೇನಾ, ದೇವ್ರು ಬಂದ್ಬಿಟ್ಟು ನಿನಗೆ ನಾನು ಬಿಡುಗಡೆ ಕೊಡ್ತೀನಿ. ಖಂಡಿತವಾಗಿ ಒಂದು ಸಿಸ್ಟರ್ ನನಗೆ ಕಾಲ್ ಮಾಡ್ತಾ ಇದ್ರು. ಅವ್ರು ಹೇಳೋರು, ಸಿಸ್ಟರ್ ನನಗೆ ಏನೇ ಪ್ರಾರ್ಥನೆ ಮಾಡಿದ್ರು ಉತ್ತರ ಸಿಗ್ತಾ ಇದೆ, ನಾನು ಹೆಚ್ಚು ಸಮಯ ಉಪವಾಸದಿಂದ ಪ್ರಾರ್ಥನೆ ಮಾಡ್ತೀನಿ, ಅರೆ ಒಂದು ವಾಯ್ಸ್ ಬರುತ್ತೆ ಸಿಸ್ಟರ್, ಅದು ದೇವರ ಸ್ವರನ ದೆವ್ವದ ಸ್ವರ. ನಿನ್ನಲ್ಲಿ ನಂಬಿಕೆ ಅದ ಇದ್ರೆ ಅದು ದೇವರ ಸ್ವರನ ಸೈತಾನ ಸ್ವರನ ನನಗೆ ಗೊತ್ತಾಗುತ್ತೆ. ಹಾಲೆಲೂಯ. ಯಾಕಂದ್ರೆ ನಮ್ಮ ದೇವರ ಸ್ವರದಲ್ಲಿ ಪ್ರೀತಿ ಇರುತ್ತೆ, ನನ್ನ ದೇವರ ಸ್ವರದಲ್ಲಿ ಧೈರ್ಯ ಇರುತ್ತೆ. ನಿನಗೆ ಒಂದು ಭಯ ಉಂಟಾಗ್ತದ್ರೆ ಅದು ದೇವರ ಸ್ವರ ಅಲ್ಲ, ಅದು ಸೈತಾನನ ಸ್ವರ. ನಿನ್ನಲ್ಲಿ ನಂಬಿಕೆಯು ಶಾಂತಿಯು ಸಮಾಧಾನವು ಪ್ರೀತಿ ಸಿಗ್ತಾ ಇದೆ, ಅದು ದೇವರ ಸ್ವರವಾಗಿದೆ. ಅಲ್ಲಿ ಈ ಸೈ ಈ ಶಿಷ್ಯಂದಿರಿಗೆ ಧೈರ್ಯ ಕೊಡೋದಕ್ಕೋಸ್ಕರ ದೇವ್ರು ನಡ್ಕೊಂಡ್ ಬರ್ತಾ ಇದ್ದಾರೆ. ಅಲೆ ನಿನ್ನ ಏನು ಮಾಡೋಕ್ಕಾಗೋದಿಲ್ಲ ನೋಡು, ನಾನು ನಿನ್ನ ಅಲೆಯನ್ನೇ ದಾಟಿ ಬರುವಂತ ದೇವರು ನಿನ್ನೊಂದಿಗಿದೆ ಅಂತ ತೋರ್ಸೋದಕ್ಕೋಸ್ಕರ ಯೇಸು ಸ್ವಾಮಿ ಬರ್ತಾ ಇದ್ದಾರೆ. ಆದ್ರೆ ಅವ್ರು ಅದನ್ನ ನೋಡಿನೇ ದೆವ್ವ ಅಂತೇಳಿ ಭಯ ಪಡ್ತಾ ಇದ್ದಾರೆ. ಹಾಲೆಲೂಯ. ಮತ್ತು ಅನೇಕ ಕ್ರೈಸ್ತರಿಗೆ ನಮ್ಮ ಯೇಸು ನಮ್ಮೊಂದಿಗಿದ್ರು ಕೂಡ ಅವರ ಬಲವನ್ನು ಗೊತ್ತಿಲ್ಲದೆ ಆಗ್ಬಿಟ್ಟಿದೆ. ಎಷ್ಟು ಭಾಗ್ಯವಂತರು ನಾವು ನೀವು ಅಲ್ವಾ ದೇವ ಸೇವಕ ದೇವಜನರೇ. ನಾವು ನೀವು ದೇವರ ದೇವರನ್ನ ಅಪ್ಪ ತಂದೆ ಅಂತ ಕರೆಯುವಂಥ ಸ್ಥಾನದಲ್ಲಿ ಇದ್ದೀವಿ. ಇಡೀ ಲೋಕವನ್ನು ಜಯಿಸಿದ ದೇವನು, ಇಡೀ ಲೋಕವನ್ನೇ ಕಟ್ಟಿದ ಆತನು, ಭೂಮಿ ಆಕಾಶವನ್ನು ಸೃಷ್ಟಿ ಮಾಡಿದ ದೇವರು ಇವತ್ತು ನನಗೂ ನಿನಗೂ ತಂದೆಯಾಗಿದ್ದಾರೆ. ಆ ತಂದೆ ನಮ್ಮಲ್ಲಿದ್ರೆ ಈ ಲೋಕವನ್ನೇ ನಾವು ಜಯಿಸಬಹುದು. ಹಾಲೆಲೂಯ. ಬರೀ ಲೋ ಕುಟುಂಬದ ಸಮಸ್ಯೆಗಳೆಲ್ಲ, ಕುಟುಂಬದ ಪರಿಸ್ಥಿತಿಗಳೆಲ್ಲ, ಈ ಲೋಕವನ್ನು ಜಯಿಸುವ ಬಲ ನಿನ್ನಲ್ಲಿ ಉಂಟು. ಹಾಲೆಲೂಯ. ಅಂದರೆ ನಿನ್ನಲ್ಲಿರುವಂಥ ದೇವರನ್ನು ನೀನು ಗುರುತಿಸು, ನಿನ್ನಲ್ಲಿರುವಂಥ ಯೇಸು ಸ್ವಾಮಿನ ನೀನು ಗುರುತಿಸು, ನಿನ್ನಲ್ಲಿ ಇರುವಂಥ ಯೇಸುವಿನ ಬಲವನ್ನು ನೀನು ಗುರುತಿಸುವುದಾದರೆ ಪ್ರತಿದಿನ ಅದ್ಭುತ ಅತಿಶಯನ್ನು ಕಾಣುವಂಥ ಜಯ ದಿನವಾಗಿರುತ್ತೆ. ಪ್ರತಿದಿನ ಸೈತಾನ ತುಳಿಯುವಂಥ ದಿನವಾಗಿರುತ್ತೆ. ಹಾಲೆಲೂಯ. ಇವತ್ತು ಅನೇಕ ಹೋರಾಟ, ಸಮಸ್ಯೆ, ಬಾಧೆ, ಅದು ತಪ್ಪರೆ ಇದು, ಇದು ತಪ್ಪರೆ ಅದು, ನಾಳೆ ಏನಾಗುತ್ತೆ, ಇವತ್ತು ನಮ್ಮ ಜೀವಿತದ ಪ್ರವಾಹ ಒಂದು ಬಂತು, ಒಂದು ಸಮಾಧಾನ ಆಯಿತು, ಮತ್ತೊಂದು ಬರ್ತಾ ಇದೆ, ಇನ್ನೊಂದು ಹೋರಾಟಕ್ಕೆ ರೆಡಿ ಆಗಬೇಕು. ಯಾಕೆ ಆಗ್ತಾ ಇದೆ? ನಿನ್ನಲ್ಲಿ ಪ್ರಾರ್ಥನೆ ಇದ್ದರೆ ಆ ಹೋರಾಟವನ್ನು ಮುಂದೆ ಗೆಲ್ಲಕ್ಕೆ ದೇವರಿಗೆ ಬಲವನ್ನು ಕೊಟ್ಬಿಡ್ತಾರೆ. ಹಾಲೆಲೂಯ. ಆ ಶಿಷ್ಯಂದಿರ ಹಾಗೆ ಭಯ ಪಡೋಕ್ಕಾಗೋದಿಲ್ಲ, ಆ ಶಿಷ್ಯಂದಿರ ಹಾಗೆ ದೇವನ ದೆವ್ವ ಅಂತ ಗುರುತಿಸೋದಕ್ಕೆ ಆಗೋದಿಲ್ಲ. ನಿನ್ನಲ್ಲಿ ಪ್ರಾರ್ಥನಾ ಜೀವಿತ ಇದ್ದರೆ ದೆವ್ವನ ಕೂಡ ಸೈತಾನನ ಕೂಡ ಏಸು ನಾಮದಲ್ಲಿ ಹೋಗುವಂತ ನಿನಗೆ ಗದರಿಸುವ ಬಲ ನಿನ್ನಲ್ಲಿ ಬರುತ್ತೆ. ಹಾಲೆಲೂಯ. ಸಮಸ್ಯೆಗಳ ಓಡಿಸುವಂಥ ಬಲ ನಿನ್ನಲ್ಲಿ ಬರುತ್ತೆ, ಆ ಸಮಸ್ಯೆನ ಗೆಲ್ಲುವಂಥ ಬಲ ನಿನ್ನಲ್ಲಿ ಬರುತ್ತೆ. ಹಾಲೆಲೂಯ.
ಹೌದಲ್ವಾ ದೇವ ಮಕ್ಕಳೇ? ನಾವು ಅನೇಕ ಜಾಗದಲ್ಲಿ ಸೋತು ಹೋಗ್ತಾ ಇದೀವಿ, ಸೈತಾನಿಗೆ ಬಿಟ್ಟುಕೊಟ್ಬಿಡ್ತಾ ಇದೀವಿ. ಅವನು ಈಸಿಯಾಗಿ ನಮ್ಮ ಪ್ರಾರ್ಥನಾ ಜೀವಿತವನ್ನು ಯಾವತ್ತಾದ್ರೂ ನಿಮಗೆ ಪ್ರಾರ್ಥನೆ ಮಾಡುವಾಗ ನಿದ್ದೆ ಬಂದಂದ್ರೆ ಎದ್ದು ನಿಂತ್ಕೊಂಡು ಹೇಳಿ, ಯೇಸು ನಾಮದಲ್ಲಿ ಸೈತಾನನ್ನೇ ನನ್ನನ್ನು ದೇವರನ್ನ ನಿನ್ನ ದೂರಪಡಿಸೋಕ್ಕಾಗಲ್ಲ, ನಾನು ಆತನ ರಕ್ತ ಆತನ ದೇಹದಲ್ಲಿ ಒಂದು ಭಾಗವಾಗಿದ್ದೇನೆ ಅಂತ ನೀವು ಗದರಿಸ್ರಿ, ಅವನು ನಿನ್ನ ಬಿಟ್ಟು ಓಡಿ ಹೋಗ್ತಾನೆ. ಹಾಲೆಲೂಯಾ. ಹೌದಲ್ವಾ? ಯೇಸು ಸ್ವಾಮಿಗೆ ಬಂದು ಸೈತಾನ ಹೇಳ್ದಲ್ಲ, ಈ ಕಲ್ಲನ್ನು ರೊಟ್ಟಿಯಾಗಿ ಮಾಡ್ಕೊಂತೀನಿ ಅಂದಾಗ ಯೇಸು ಸ್ವಾಮಿ ಏನ್ ಮಾಡಿದ್ರು? ಅಯ್ಯೋ ನೀನು ಹೇಳ್ದೆ ಅವನು ನನ್ನ ಅದ್ಭುತ ನಾನು ಮಾಡ್ತೀನಿ, ಟೆಸ್ಟ್ ಮಾಡಿಲ್ಲ, ನಿನ್ನ ತಂದೆಯಾದ ದೇವರನ್ನ ನೀನು ಪರೀಕ್ಷಿಸಬಾರ್ದು, ಹೋಗು ಅಂತೇಳಿ ಹೇಳಿದಾಗ ಅವನು ಬಿಟ್ಟು ಓಡಿ ಹೋದ. ನೀನು ಗದರ್ಸು, ನಿನ್ನ ಬಿಟ್ಟು ಸೈತಾನ ಹೋಗ್ತಾನೆ. ನೀನು ಗದರ್ಸು, ನಿನ್ನ ಸಮಸ್ಯೆನ ಬಿಟ್ಟು ಹೋಗುತ್ತೆ. ನೀನು ಗದರ್ಸು, ನಿನ್ನ ರೋಗಗಳನ್ನ ಬಿಟ್ಟು ಹೋಗುತ್ತೆ. ಹಾಲೆಲೂಯಾ. ನಿನ್ನಲ್ಲಿ ನಂಬಿಕೆ ಇರಬೇಕು. ನನ್ನ ದೇವರಿಂದ ಅಸಾಧ್ಯವಾದದ್ದು ಒಂದೂ ಇಲ್ಲ. ಅಲೆಗಳ ಮೇಲೆ ನಡೆದು ಬರುವಂಥ ದೇವರಿಗೆ, ಎತ್ತಿ ಗದರಿಸುವಂಥ ದೇವರಿಗೆ, ಎರಡು ಮೀನು ಐದು ರೊಟ್ಟಿನ ಅದ್ಭುತ ಮಾಡಿದ ದೇವರಿಗೆ ನಿನ್ನ ಜೀವಿತದಲ್ಲಿ ಅದ್ಭುತ ಮಾಡ್ಲಿಕ್ಕೆ ಆಗದೆ ಆಗುತ್ತಾ? ಹಾಲೆಲೂಯಾ. ಸತ್ತದವರನ್ನು ಎಬ್ಬರಿಸಿದ ದೇವರಿಗೆ ನಿನ್ನ ಜೀವಿತದಲ್ಲಿರುವಂಥ ವ್ಯಾಧಿನ ತೆಗೆಯಕ್ಕೆ ಆಗದೆ ಹೋಗುತ್ತಾ? ಹಾಲೆಲೂಯಾ. ದೇವರಿಂದ ಎಲ್ಲವೂ ಸಾಧ್ಯ. ನಿನ್ನಲ್ಲಿ ಪ್ರಾರ್ಥನಾ ಜೀವಿತವು, ನಿನ್ನಲ್ಲಿನ ದೇವರಿನಲ್ಲಿ ಇದ್ದಾನೆ ಅನ್ನೋ ನಂಬಿಕೆ ನಿನ್ನಲ್ಲಿ ಇದ್ರೆ ಸಾಕು, ಎಲ್ಲವನ್ನು ಬಿಡುಗಡೆ ಹೊಂದಿ ಕಾಣುವಂಥ ದಿನಗಳು ಬಂದಿವೆ. ಹಾಲೆಲೂಯಾ. ಸೊ ನಮ್ಮ ಮತ್ತೊಂದು ಆಕೆ ನೋಡ್ಕೊಳ್ಳೋಣ. ಹಾಗೆ ಅಪೊಸ್ತಲ ಕೃತ್ಯಗಳು ಹನ್ನೆರಡನೇ ಅಧ್ಯಾಯದಲ್ಲಿ ಮೂರು ಮತ್ತು ಏಳನೇ ವಚನ ನೋಡಿಕೊಳ್ಳೋಣ. ಇದು ಯೆಹೂದ್ಯರಿಗೆ ಮೆಚ್ಚುಗೆಯಾಗಿದೆ ಎಂದು ನೋಡಿ ಅಷ್ಟಕ್ಕೆ ನಿಲ್ಲದೆ ಪೇತ್ರನು ಹಿಡಿಸಿದನು. ಆ ಕಾಲದಲ್ಲಿ ಹುಳಿಯಿಲ್ಲದ ರೊಟ್ಟಿಯ ಹಬ್ಬ ನಡೆಯುತ್ತಿತ್ತು. ಅವನನ್ನು ಪಸ್ಕ ಹಬ್ಬದ ಮೇಲೆ ಜನರು ಮುಂದೆ ತರಬೇಕೆಂದು ಯೋಚನೆಯಿಂದ ಸೆರೆಯಲ್ಲಿ ಹಾಕಿಸಿ ಅವನನ್ನು ಕಾಯಲಿಕ್ಕೆ ನಾಲ್ಕು ನಾಲ್ಕು ಸಿಪಾಯಿಗಳನ್ನು ನಾಲ್ಕು ಗುಂಪುಗಳ ವಶಕ್ಕೆ ಕೊಟ್ಟನು. ಪೇತ್ರನು ಸೆರೆಮನೆಯೊಳಗೆ ಕಾವಲಲ್ಲಿದ್ದಾಗ ಸಭೆಯವರು ಅವನಿಗೋಸ್ಕರ ಆಸಕ್ತಿಯಿಂದ ದೇವರಿಗೆ ಪ್ರಾರ್ಥನೆ ಮಾಡುತ್ತಿದ್ದರು. ಹೆರೋದನು ಅವನನ್ನು ಜನರ ಮುಂದೆ ತರಿಸಬೇಕೆಂದು ದಿವಸದ ಹಿಂದಿನ ರಾತ್ರಿಯಲ್ಲಿ ಪೇತ್ರನ ಎರಡು ಸರಪಣಿಗಳಿಂದ ಕಟ್ಟಲ್ಪಟ್ಟವನಾಗಿ ಇಬ್ಬರು ಸಿಪಾಯಿಗಳ ನಡುವೆ ನಿದ್ದೆ ಮಾಡುತ್ತಿದ್ದನು. ಕಾವಲುಗಾರನು ಬಾಗಿಲು ಮುಂದೆ ನಿಂತು ಸೆರೆಮನೆಯನ್ನು ಕಾಯುತ್ತಿದ್ದನು. ಪಕ್ಕನೆ ಕರ್ತನ ದೂತನು ಪೇತ್ರನ ಎದುರಿಗೆ ನಿಂತನು. ಅವನಿಗೆ ಕೋಣೆಯಲ್ಲಿ ಬೆಳಕು ಹೊಳೆಯಿತು. ಅವನು ಪೇತ್ರನು ಪಕ್ಕನೆ ತಟ್ಟಿ ಎಬ್ಬಿಸಿ ತಟ್ಟನೆ ಏಳು ಅಂದನು. ಆಗಲೇ ಅವನ ಕೈಯಲ್ಲಿ ಹಾಕಿದ ಸರಪಣಿಗಳು ಕಳಚಿ ಬಿದ್ದವು. ಹಾಲೆಲೂಯಾ. ಇಲ್ಲಿ ಏನಾಗ್ತದಂದ್ರೆ, ಪೇತ್ರು ಬಂದ್ಬಿಟ್ಟು ಸುವಾರ್ತೆಯನ್ನು ಸಾರ್ತಾ ಇದ್ದಾರೆ, ದೇವ್ರ ಬಗ್ಗೆ ಹೇಳ್ತಾ ಇದ್ದಾರೆ. ಮಾನಸಾಂತರ ಅವರ ಮೂಲಕವಾಗಿ ಅನೇಕ ಜನರು ಮಾನಸಾಂತರ ಹೊಂದಿಕೊಂಡು ದೀಕ್ಷಾಸ್ನಾನ ತೆಗೆದುಕೊಳ್ತಾ ಇದ್ದಾರೆ. ದೇವರ ರಾಜ್ಯ ಕಟ್ಟಲ್ಪಡ್ತಾ ಇದೆ, ದೇವರಿಗೆ ಮಹಿಮೆ ಉಂಟಾಗ್ತಾ ಇದೆ. ಸೈತಾನನಿಗೆ ತಡ್ಕೊಳಕ್ಕಾಗಲ್ಲ. ಇವತ್ತು ನಿನ್ನ ನಿಮಿತ್ತವಾಗಿ ಕೂಡ ದೇವರ ರಾಜ್ಯ ಕಟ್ಟಲ್ಪಡ್ತಾ ಇದೆ, ನಿನ್ನ ನಿಮಿತ್ತವಾಗಿ ಸಾಕ್ಷಿಗೆ ಉಂಟಾಗ್ತಾ ಇದೆ, ನಿನ್ನ ನಿಮಿತ್ತ ಒಂದು ಒಂದು ಆತ್ಮ ಸಭೆಗೆ ಬರ್ತಾ ಇದೆ ಅಂದ್ರೆ ಸೈತಾನಿಗೆ ನೀನು ನೋಡ್ರೆ ಉರಿ ಆಗುತ್ತೆ, ಸೈತಾನಿಗೆ ನೋಡ್ರೆ ಕೋಪ ಆಗುತ್ತೆ, ಸೈತಾನಿಗೆ ನೋಡ್ರೆ ಸ ತಡ್ಕೊಳಕ್ಕೆ ಆಗೋದಿಲ್ಲ. ಹೇಗಾನ ನೀನು ಮಾಡಬೇಕು. ಅಲ್ಲಿ ಪೇತ್ರನಿಗೆ ಒಂದು ಸೆರೆಮನೆಗೆ ತಗೊಂಡೋಗುವಂತೆ ಪ್ರೇರೇಪಣೆ ಮಾಡ್ದ. ಅಲ್ಲಿ ಹೆರೋದ ರಾಜನಿಗೆ ಪೇತ್ರನ ಸೆರೆಮನೆಯಲ್ಲಿ ಹಾಕು, ಅವನ ಜೈಲಲ್ಲಿ ಹಾಕು, ಇಲ್ಲ ಅವನ ಮೂಲಕವಾಗಿ ಏನು ಆಗ್ಬಾರ್ದು ಅಂತ ಒಂದು ಆಲೋಚನೆ ಆಗದ. ಇವತ್ತು ನಿನ್ನನ್ನು ಯಾವುದೋ ಒಂದು ರೀತಿಯ ಸೆರೆಮನೆಯಲ್ಲಿ ಹಾಕಿರ್ಬೋದು, ಸಾಲ ಅನ್ನೋ ಸೆರೆಮನೆಯಲ್ಲಿ ಹಾಕಿರ್ಬೋದು, ವ್ಯಾಧಿ ಅನ್ನೋ ಸೆರೆಮನೆಯಲ್ಲಿ ಹಾಕಿರ್ಬೋದು, ಕಷ್ಟ ಅನ್ನೋ ಸೆರೆಮನೆಯಲ್ಲಿ ಹಾಕಿರ್ಬೋದು, ನೋವನ್ನು ಸೆರೆಮನೆಯಲ್ಲಿ ಹಾಕಿರ್ಬೋದು, ಕುಗ್ಗಿಸ್ಬೇಕನ್ನೋ ಸೆರೆಮನೆಯಲ್ಲಿ ಹಾಕಿರ್ಬೋದು. ಯಾವುದೋ ಒಂದು ರೀತಿಯಾದ ಸೆರೆಮನೆಯಲ್ಲಿ ಪೇತ್ರನ ಕರ್ಕೊಂಡೋಗಿ ಹಾಕ್ಬಿಟ್ಟಿದ್ದಾರೆ. ಹಾಲೆಲೂಯಾ. ಅಲ್ಲಿ ಜೈಲಲ್ಲಿದ್ದಾರೆ. ಆದರೆ ಪೇತ್ರನಿಗೆ ನಂಬಿಕೆ, ನನ್ನ ದೇವರು ಅದ್ಭುತವನ್ನು ಮಾಡ್ತಾರೆ, ನನ್ನ ದೇವರಿಂದ ಆಗದೆ ಇರೋದು ಏನೂ ಇಲ್ಲ, ನನ್ನ ದೇವರು ಇವತ್ತು ನನ್ನ ಸೆರೆಮನೆಯಲ್ಲಿ ಹಾಕಿದ್ದಾರೆ ಅಂದ್ರೆ ಕರ್ಕೊಬರೋದು ಅವ್ರಿಗೆ ಗೊತ್ತು ಅನ್ನೋದ್ರಿಂದ ನಿದ್ದೆ ಮಾಡ್ತಾ ಇದ್ದಾರೆ. ಹಾಲೆಲೂಯಾ.
ಯಾಕೆ ನಿದ್ದೆ ಮಾಡ್ತಾರೆ? ಅವರಿಗೆ ದೇವರ ಮೇಲೆ ಇದ್ದಂಥ ನಂಬಿಕೆ, ಅವರು ದೇವರಲ್ಲಿ ಮಾಡ್ತಾ ಅದ್ಭುತವನ್ನು ನೋಡಿದ ನಂಬಿಕೆ. ಹಲ್ಲೆಲೂಯಾ. ಅವ್ರಿಗೆ ಗೊತ್ತು ಯೇಸುವಿಂದ ಆಗದೆ ಇರೋದ ಕಾರ್ಯ ಯಾವುದಿಲ್ಲ. ಯೇಸು ಸ್ವಾಮಿ ಅದ್ಭುತವನ್ನು ಮಾಡಿದವರು ನನ್ನನ್ನು ಕೂಡ ಏನೋ ಒಂದು ಅದ್ಭುತ ಮಾಡ್ತಾರೆ, ಸಂತೋಷದಿಂದ ನಿದ್ದೆ ಮಾಡ್ತಾರೆ. ಅರೆ ದೇವ್ರು ಏನು ಮಾಡಿದ್ರು? ಪೇತ್ರನ ಡಿಸ್ಟರ್ಬ್ ಮಾಡಿಲ್ಲ, ಎದ್ದು ಪ್ರಾರ್ಥನೆ ಮಾಡು ಪೇತ್ರ ಅಂತ ತಟ್ಟಿ ಎಬ್ಬರಿಸಿಲ್ಲ. ಪೇತ್ರನಿಗಾಗಿ ಒಂದು ಗುಂಪನ್ನು ಎಬ್ಬರಿಸಿ ಪ್ರಾರ್ಥನೆ ಮಾಡಿಸಿದ್ರು. ಹಾಲೆಲೂಯಾ. ಒಂದು ಸಭೆ ಸಭೆ ಜನಗಳು ಪೇತ್ರನಿಗಾಗಿ ದಾಹದಿಂದ ಪ್ರಾರ್ಥನೆ ಮಾಡಿದ್ರು. ಯಾಕಂದ್ರೆ ಪೇತ್ರನ ಆಲ್ರೆಡಿ ಅವ್ರಿಗೆ ಕಲಿಸ್ಕೊಟ್ಬಿಟ್ಟಿದ್ರು ಪ್ರಾರ್ಥನೆಯಿಂದ ಜಯ ಉಂಟು ಅಂತ. ಹಾಲೆಲೂಯಾ. ಅದನ್ನ ತಿಳಿದಂತ ಜನಗಳು ಪ್ರಾರ್ಥನೆಯಲ್ಲಿ ಮಾಡಿದ್ರು. ಆ ಪ್ರಾರ್ಥನೆ ಮಾಡಿದ ನಿಮಿತ್ತವಾಗಿ ಮಲ್ಕೊಂಡಿದ್ದ ಪೇತ್ರನ ಪಕ್ಕದಲ್ಲಿ ದೇವದೂತರು ಬರ್ತಾ ಇದ್ದಾರೆ. ಅಲ್ಲಿ ನಾಲ್ಕು ನಾಲ್ಕು ಜನವಾಗಿ ನಾಲ್ಕು ಗುಂಪಾಗಿ ಸೇ ಸಿಪಾಯಿಗಳನ್ನಿಟ್ಟಿದ್ದಾರೆ, ಕಾವಲುಗಳಿಟ್ಟಿದ್ದಾರೆ. ಸರ್ಪಣಿಯಲ್ಲಿ ಕಟ್ಟಾಕ್ಬಿಟ್ಟಿದ್ದಾರೆ, ಇವನು ಎಲ್ಲಿ ಬಿಚ್ಕೊಂಡು ಹೋಗ್ಬಿಡ್ತಾನೆ ಅಂತ. ಅಷ್ಟು ಕಠಿಣವಾಗಿದ್ದು ಕೂಡ ಪೇತ್ರ ನೋವಂತ ಹತ್ತಿಲ್ಲ, ಅಯ್ಯೋ ಏನಾಯ್ತು ಅಂತ ಭಯಪಟ್ಟಿಲ್ಲ, ನಾಳೆ ಏನಾಗುತ್ತೆ ಅಂತ ಯೋಚನೆ ಮಾಡಲ್ಲ. ಯಾಕಂದ್ರೆ ಪೇತ್ರನಿಗೆ ಗೊತ್ತು, ನಾನು ಪ್ರಾರ್ಥನೆ ಮಾಡುವಂಥ ಜನವನ್ನು ಎಬ್ಬರಿಸಿದ್ದಾನೆ, ನಾನು ಪ್ರಾರ್ಥನೆ ಮಾಡುವಂಥ ದೇವರು ಜೀವ ಸ್ವರೂಪನು, ನಾನು ಪ್ರಾರ್ಥನೆ ಮಾಡುವಂಥ ದೇವರು ಇಂಥ ಸರ್ಪಣಿಗೆ ನನ್ನ ಬಿಡಿಸ್ತಾರೆ ಅಂತ ನಂಬಿಕೆಯಲ್ಲಿ ಸಂತೋಷದ ನಿದ್ದೆ ಮಾಡ್ತಾ ಇದ್ರು. ಹಾಲೆಲೂಯಾ. ಆತನ ನಂಬಿಕೆಯು, ಆತನ ಎಬ್ಬಿಸಿದ ಪ್ರಾರ್ಥನಾ ಜೀವಿತವು ಅಲ್ಲಿ ಅವರಿಗೆ ಜಯವನ್ನು ಕೊಟ್ಟಿತು. ದೇವದೂತರಲ್ಲಿ ಬಂದು ನಿಂತರು, ಬೆಳಕು ಬಂತು. ಹಾಲೆಲೂಯಾ. ಇವತ್ತು ನಿಜಲ್ಲಿ ಕಷ್ಟ ಅನ್ನೋ ಒಂದು ಕತ್ತಲೆ ಆವರಿಸಿದ್ಯಾ? ನೋವನ್ನು ಕತ್ತಲೆ ಆವರಿಸಿದ್ಯಾ? ಒಂದು ಸರಪಣಿಯಲ್ಲಿ ಸೈತಾನನ್ನು ಹಾಕಿ ಕಟ್ಟಿದಾನ? ನಿನ್ನಲ್ಲಿ ನಂಬಿಕೆ ಇರುವುದಾದರೆ, ನಿನ್ನಲ್ಲಿ ಪ್ರಾರ್ಥನಾ ಜೀವಿತ ಇರುವುದಾದರೆ, ನಿನ್ನ ದೇವರು ಮಾಡ್ತಂತ ನೀನು ಇವತ್ತು ನಂಬುವುದಾದರೆ, ನಿನ್ನ ಸರ್ಪಣಿಗಳು, ನಿನ್ನ ಕಟ್ಟುಗಳು, ನಿನ್ನ ಬಂಧನಗಳು, ನಿನ್ನ ಬೇಡಿಗಳು ಇವತ್ತು ಕಲಚಿ ಬೀಳಲ್ಪಡ್ತಾ ಇದೆ. ದೇವರು ದೊಡ್ಡ ಬಿಡುಗಡೆಯನ್ನು ಕೊಡ್ಲಿಕ್ಕಿದ್ದಾರೆ, ದೊಡ್ಡ ಅದ್ಭುತವನ್ನು ಕಾಣ್ಲಿಕ್ಕಿದೆಯಾ? ನಿನ್ನ ವ್ಯಾಧಿಗಳು ಬಿಟ್ಟು ಹೋಗ್ಲಿಕ್ಕಿದೆ, ನಿನ್ನ ಸಮಸ್ಯೆಗಳು ಬಿಟ್ಟು ಹೋಗ್ಲಿಕ್ಕಿದೆ. ದೇವರ ಒಂದು ಬೆಳಕು ಇದೋ ನಿನ್ನ ಮೇಲೆ, ನಿನ್ನ ಕುಟುಂಬದ ಮೇಲೆ, ನಿನ್ನ ಕೆಲಸದ ಮೇಲೆ, ನಿನ್ನ ಮಕ್ಕಳ ಮೇಲೆ ಬಿಡುಗಡೆ ಆಗ್ಲಿಕ್ಕಿದೆ. ಹಾಲೆಲೂಯಾ. ಓ ಅನೇಕರ ಮೇಲೆ ದೇವ ಪ್ರಸನ್ನತೆ ಚಲಿಸ್ತದೆ. ಸೇವಕರ ಮೇಲೆ ಒಂದು ಗುಡುಗು ಮಿಂಚಿನಾಗಿ ಬೆಳಕು ಬರ್ತಾ ಇದೆ. ಒಂದು ದೇವದೂತರ ಅಭಿಷೇಕ ಇವತ್ತು ನೀವು ನೋಡ್ಲಿಕ್ಕಿದ್ದೀರಾ, ಒಂದು ಅದ್ಭುತವಾದ ಕಾರ್ಯವನ್ನು ನೋಡ್ಲಿಕ್ಕಿದ್ದೀರಾ. ಇಷ್ಟು ದಿನ ಯಾವುದ್ರ ಸೈತಾನ ಕಟ್ಟಾಕಿದರೋ ಅವನ ನಾಚಿಕಟ್ಟಿ ಹೋಗುವ ದೊಡ್ಡ ಅದ್ಭುತ ಕಾರ್ಯ ನಿನ್ನ ಜೀವಿತದಲ್ಲಿ ನಡೆಯಲಿಕ್ಕಿದೆ. ಹಾಲೆಲೂಯಾ. ನಿಮ್ಮ ಸಭೆ ಕಟ್ಟಲ್ಪಡ್ಲಿಕ್ಕಿದೆ. ಹಾಲೆಲೂಯಾ. ಓ ರವ ಶತೋಮಲ, ದೇವ ಪ್ರಸನ್ನತೆ ನಿಮ್ಮ ಮೇಲೆ ಹಾದು ಬರ್ತಾ ಇದೆ. ರೈಟ್ ನಾವು ಯಾರು ಸೇವಕರು ನೋಡ್ತಾ ಇದ್ದೀರಾ, ದೇವರು ನಿನ್ನ ಸಭೆ ಕಟ್ಟಲ್ಪಡ್ತಾ ಇದೆ. ನಿನ್ನ ಸಭೆಗೆ ಸೈತಾನ ಹಾಕಿದ ಸರಪಣಿಗಳು ಮುರಿಯಲ್ಪಡ್ತಾ ಇದೆ. ನಿನ್ನ ಸೈತಾನನ್ನು ಯಾವ ಜೀತಲ್ಲಿ ಕಟ್ಟಾಕಿದನೋ, ಯಾವ ಜೀತನ ಪ್ರಾರ್ಥನಾ ಜೀವಿತದಲ್ಲಿ ಕದ್ದಿದನೋ, ಇವತ್ತು ಸೈತಾನನ ಕಟ್ಟುಗಳು ಮುರಿಯಲ್ಪಡ್ತಾ ಇದೆ ಅಂತ ದೇವರು ಹೇಳ್ತಾ ಇದ್ದಾರೆ. ಯೇಸುವೆ ನಾನು ನಮ್ದು ರೈಟ್ ನಾವು ರಿಸೀವ್ ಮಾಡ್ಕೊಳ್ಳಿ. Thank you Lord. ದೇವರ ಪ್ರಸನ್ನತೆ ನಿಮ್ಮ ಮೇಲೆ ಹಾದು ಬರ್ತಾ ಇದೆ. ಅಲ್ಲೊಂದು ದೊಡ್ಡ ಅದ್ಭುತ ಆಯಿತು, ಅಲ್ಲಿ ದೊಡ್ಡ ಬೆಳಕು ಉಂಟಾಯಿತು. ಇವತ್ತು ನೋಡುವಂಥ ಪ್ರತಿಯೊಬ್ಬರ ಜೀವಿತದಲ್ಲಿ ಒಂದು ದೊಡ್ಡ ಅದ್ಭುತ ಕಾದಿದೆ. ಹಾಲೆಲೂಯಾ. ನಾಳೆ ಅಲ್ಲ, ನಾಡಿದ್ದಲ್ಲ, ಅದು ಈ ಕ್ಷಣವೇ, ಈ ನಿಮಿಷವೇ ನಿನ್ನ ನಂಬಿಕೆಯ ಪ್ರಕಾರ ಅದು ಬಿಡುಗಡೆ ಆಗ್ಬೋದು. ಹಾಲೆಲೂಯಾ. ವ್ಯಾಧಿಯಲ್ಲಿ ಕಷ್ಟಪಡ್ತಾ ಇದ್ದೀರಾ, ಕುಟುಂಬದಲ್ಲಿ ಹೋರಾಟ, ಸಾಲ, ಬಂಧನ, ಇವತ್ತು ಏನೇ ಕಟ್ಟಿರಲಿ ನನ್ನ ದೇವರಿಂದ ಆಗ್ತಿರೋದು ಒಂದು ಇಲ್ಲ. ಹಾಲೆಲೂಯಾ. ಹೌದು ದೇವ ಮಕ್ಕಳೇ, ನಿನ್ನಲ್ಲಿ ಪ್ರಾರ್ಥನೆ ಇದ್ದರೆ ನಿನ್ನ ಪ್ರಾರ್ಥನೆ ಎಲ್ಲ ಜಯವನ್ನು ಕೊಡುವುದು. ನಾವು ಮತ್ತೊಂದು ವಾಕ್ಯವನ್ನು ನೋಡಿಕೊಳ್ಳೋಣವಾ? ಸೊ ಲೂಕನ ಬರೆದಂಥ ಸುವಾರ್ತೆಯಲ್ಲಿ ಆರನೇ ಅಧ್ಯಾಯದಲ್ಲಿ ಹನ್ನೆರಡು ಹದಿಮೂರನೇ ವಚನ ನೋಡಿಕೊಳ್ಳೋಣ.
ಆ ದಿವಸಗಳಲ್ಲಿ ಆತನು ಪ್ರಾರ್ಥನೆ ಮಾಡುವುದಕ್ಕಾಗಿ ಬೆಟ್ಟಕ್ಕೆ ಹೋಗಿ ರಾತ್ರಿಯನ್ನೆಲ್ಲ ರಾತ್ರಿಯನ್ನೆಲ್ಲ ಪ್ರಾರ್ಥನೆಯಲ್ಲೇ ಕಳೆದನು. ಬೆಳಗಾದ ಮೇಲೆ ಆತನು ತನ್ನ ಶಿಷ್ಯರನ್ನು ಹತ್ತಿರಕ್ಕೆ ಕರೆದು ಅವರಲ್ಲಿ ಹನ್ನೆರಡು ಮಂದಿ ಆರಿಸಿಕೊಂಡು ಅವರಿಗೆ ಅಪೊಸ್ತಲರೆಂದು ಹೆಸರಿಟ್ಟನು. ಹಲ್ಲೆಲೂಯಾ. ಇಲ್ಲಿ ಏನಾಗ್ತದೆ ಅಂದ್ರೆ, ಯೇಸು ಸ್ವಾಮಿ ರಾತ್ರಿಯೆಲ್ಲ ಹೋಗಿ ಪ್ರಾರ್ಥನೆ ಮಾಡ್ತಾರೆ, ಬೆಳಗ್ಗೆ ಎದ್ದು ಬಂದು ಹನ್ನೆರಡು ಶಿಷ್ಯಂದಿನ ಚೂಸ್ ಮಾಡ್ತಾ ಇದ್ದಾರೆ. ಹಾಲೆಲೂಯ. ಹೌದಲ್ವಾ? ರಾತ್ರಿ ಎಲ್ಲ ಒಂದು ಇಡೀ ರಾತ್ರಿ ಪ್ರಾರ್ಥನೆ ಮಾಡಿ ಹನ್ನೆರಡು ಶಿಷ್ಯಂದರ ಚೂಸ್ ಮಾಡಿ ಆ ಹನ್ನೆರಡು ಶಿಷ್ಯಂದರಿಗೆ ಹೇಳಿದ್ರು, ಹೋಗಿ ನಾನು ಎಲ್ಲೆಲ್ಲ ಹೋಗ್ತೀನಿ ಅಲ್ಲೆಲ್ಲ ಹೋಗಿ ನೀವು ಸೇವೆಯನ್ನು ಮಾಡಿ ಸುವಾರ್ತೆನ ಸಾರಿ ಅಂತ ಕಳಿಸ್ರು. ಆ ಹನ್ನೆರಡು ಶಿಷ್ಯಂದರು ಇಡೀ ಪ್ರಪಂಚವನ್ನೇ ಕದಲಿಸ್ತಾ ಇದ್ದಾರೆ. ಇಡೀ ಪ್ರಪಂಚದಲ್ಲಿ ಕ್ರೈಸ್ತ ಸಂತತಿಗಳು ಎದ್ದೇಳ್ತಾ ಇದ್ದಾರೆ. ಇಡೀ ಪ್ರಪಂಚದಲ್ಲಿ ಅನೇಕ ದೇವ ಸೇವಕರು ಎದ್ದೇಳ್ತಾ ಇದ್ದಾರೆ. ಇವತ್ತು ಆ ಹನ್ನೆರಡು ಸೇವಕರು ಪ್ರಪಂಚವನ್ನು ಕದಲಿಸುವಾಗ ನೀನು ಒಂದು ಸೇವಕನು, ನೀನು ಒಬ್ಬ ನಂಬಿಕೆಯುಳ್ಳ ಕ್ರೈಸ್ತನು, ನೀನು ಒಬ್ಬ ದೇವರನ್ನು ನೋಡುವಂತನಾಗಿದ್ರೆ ನಿನ್ನ ಕುಟುಂಬವನ್ನು ಬದಲಾಯಿಸಬಹುದು, ನಿನ್ನ ಪರಿಸ್ಥಿತಿಗಳನ್ನ ಬದಲಾಯಿಸಬಹುದು, ನಿನ್ನ ಪಟ್ಟಣವನ್ನು ಬದಲಾಯಿಸುವುದು. ಹಾಲೆಲೂಯ. ಜಸ್ಟ್ ಹನ್ನೆರಡು ಸೇವಕರು, ಅದರಲ್ಲಿ ಒಬ್ಬರು ದೇವರಿಗೆ ವಿರೋಧವಾಗಿ ನಿಂತರು. ಇನ್ನು ಹನ್ನೊಂದು ಸೇವಕರ ಮೂಲಕವಾಗಿ ಇಡೀ ಲೋಕವನ್ನು, ಇಡೀ ಪ್ರಪಂಚವನ್ನು ದೇವರು ಕದಲಿಸಿದ್ರಂದ್ರೆ ಇವತ್ತು ನಿನ್ನ ಕೊಂಡು ಅದ್ಭುತ ಕಾರ್ಯಗಳನ್ನ ಮಾಡ್ಲಿಕ್ಕಿದ್ದಾರೆ. ನಿನ್ನ ಒಂದು ಪ್ರಾರ್ಥನಾ ಜೀವಿತ, ನಿನ್ನ ಒಂದು ಪ್ರಾರ್ಥನೆಯ ನಂಬಿಕೆ, ನಿನ್ನಲ್ಲಿರುವ ದೇವರ ಮೇಲೆ ನೀನು ಆತುಕೊಳ್ಳುವಂಥ ವಿಷಯಗಳು ಇವತ್ತು ನಿನ್ನ ಪರಿಸ್ಥಿತಿಗಳ ಬದಲಾಗಿಸಲಿಕ್ಕಿದೆ. ಹಾಲೆಲೂಯ. ಪ್ರಾರ್ಥನೆಯಲ್ಲಿ ಬಲ ಉಂಟು. ಹೌದಲ್ವಾ? ನಾವು ನೋಡಿದ್ವಿ ಏನಂತ, ಮೊದಲನೇದಾಗಿ ಏನಂತ ನೋಡಿದ್ವಿ, ಯೇಸು ಸ್ವಾಮಿ ದೋಣಿಯಲ್ಲಿ ಮಲಗಿದ್ರು. ಹಾಲೆಲೂಯ. ಯಾಕೆ ಮಲಗಿದ್ರು? ಅವ್ರು ಆಲ್ರೆಡಿ ಪ್ರಾರ್ಥನೆ ಚೆನ್ನಾಗಿ ನಂಬಿಕೆಯಲ್ಲಿದ್ರು, ಪ್ರಾರ್ಥನೆ ಚೆನ್ನಾಗಿ ಮಾಡಿ ನಂಬಿಕೆಯಲ್ಲಿದ್ರು. ನನ್ನ ದೇವರು ನಡೆಸ್ತಾರೆ, ನನ್ನ ತಂದೆಯಾದ ದೇವರು ನನ್ನೊಂದಿಗೆ ಅಂತ ನಂಬಿಕೆಯಲ್ಲಿ ಇದ್ದಿಂದ ಅವ್ರು ನೆಮ್ಮದಿಯಾಗಿ ನಿದ್ದೆ ಮಾಡಿದ್ರು. ಎರಡನೇದು ನೋಡಿದ್ವಿ, ಯೇಸು ಸ್ವಾಮಿ ಪ್ರಾರ್ಥನೆ ಮಾಡಿದ ನಿಮಿತ್ತವಾಗಿ ಅಲೆಗಳ ಮೇಲೆ ನಡೆದು ಬರ್ತಾ ಇದ್ದಾರೆ, ರಾತ್ರಿ ಜಾವದಲ್ಲಿ ಧೈರ್ಯವಾಗಿ ಬರ್ತಾ ಇದ್ದಾರೆ. ನಿನ್ನ ಜೀವಿತದಲ್ಲಿ ಪ್ರಾರ್ಥನೆ ಇರುವುದಾದ್ರೆ ನಿನ್ನ ಸಮಸ್ಯೆಗಳು ನೀನು ಧೈರ್ಯವಾಗಿ ಎದ್ದು ನಿಂತು ಗದರಿಸಬಹುದು. ಹಾಲೆಲೂಯ. ಮೂರನೇದಾಗಿ ನಾವು ನೋಡಿದ್ರಿ, ಪೇತ್ರನು ಸೆರೆಮನೆಯಲ್ಲಿ ನಿದ್ದೆ ಮಾಡ್ತಾ ಇದ್ದಾರೆ, ಸರ್ಪಣಿಗಳು ಹಾಕಿದ್ದಾರೆ, ಕಟ್ಟಿದ್ದಾರೆ, ಹೋರಾಟ, ಭಯ, ನೋವು ಏನು ಇಲ್ಲದೆ ನಿದ್ದೆ ಮಾಡ್ತಾರೆ. ಯಾಕೆಂದ್ರೆ ಅವ್ರಿಗೆ ಗೊತ್ತಿತ್ತು ಪ್ರಾರ್ಥನೆ ಮಾಡೋದು ಸಂತತಿನ ಎಬ್ಬರಿಸಿದ್ರಿ, ಪ್ರಾರ್ಥನೆ ಪವರ್ ಅವ್ರಿಗೆ ಗೊತ್ತಿತ್ತು, ಪ್ರಾರ್ಥನೆ ಮೂಲಕ ನಾನು ದೇವರು ಮಾಡ್ಲಿಕ್ಕೆ ಶಕ್ತನೆ ಎಂಬುದಾಗಿ ನಂಬಿದ್ರು. ಅದರಿಂದ ಅವ್ರು ಹಾಯಾಗಿ ನಿದ್ದೆ ಮಾಡ್ತಾ ಇದ್ರು. ಅಲ್ಲಿ ನಾಲ್ಕನೇದು ನಾವು ನೋಡುವುದಾದ್ರೆ, ಯೇಸು ಸ್ವಾಮಿ ರಾತ್ರಿ ಎಲ್ಲ ಮಾಡಿದ ಪ್ರಾರ್ಥನೆಗೆ ಹನ್ನೆರಡು ಶಿಷ್ಯರು ಇಡೀ ಪ್ರಪಂಚವನ್ನೇ ಕದಲಿಸುವ ಹನ್ನೆರಡು ಶಿಷ್ಯರನ್ನ ಎಬ್ಬರಿಸಿದ್ರು. ನಿನ್ನಲ್ಲಿ ಪ್ರಾರ್ಥನೆ ಇರುವುದಾದರೆ ನಿನ್ನ ಕುಟುಂಬದ ಪರಿಸ್ಥಿತಿಗಳನ್ನ ಬದಲಾಯಿಸಬಹುದು, ನಿನ್ನ ಪಟ್ಟಣದ ಪರಿಸ್ಥಿತಿಗಳನ್ನ ಬದಲಾಯಿಸಬಹುದು, ನಿನ್ನ ಸಭೆಯ ಪರಿಸ್ಥಿತಿಗಳನ್ನ ಬದಲಾಯಿಸಬಹುದು, ನಿನ್ನ ಸುತ್ತಮುತ್ತಲದ ಜನಗಳನ್ನ ನಿನ್ನ ದೇವರ ಕಡೆಗೆ ತಿರುಗಿಸಬಹುದು. ಒಂದು ಮೋಶೆ ಆರು ಲಕ್ಷ ಜನಗಳ ಎಬ್ಬರಿಸಿದ್ರು. ನೀನು ಒಬ್ಬ, ನೀನು ಒಂದು ಸೇವಕನು, ನೀನು ಒಬ್ಬ ಸೇವಕಳು, ನೀನು ಅನೇಕ ಲಕ್ಷ ಲಕ್ಷ ಜನಗಳ ದೇವರ ಕಡೆಗೆ ತಿರುಗಿಸಬಹುದು ನಿನ್ನಲ್ಲಿ ಪ್ರಾರ್ಥನೆಯು ನಂಬಿಕೆ ಇರುವುದಾದರೆ. ಹಲ್ಲೆಲೂಯಾ. ಇವತ್ತು ಸೈತಾನ ಎಲ್ಲೆಲ್ಲಿ ಕಟ್ಟಾಕಿದ್ರು ನಾವೆಲ್ಲವನ್ನು ಮುರಿದು ಹೇಳೋಣ, ಯೇಸುವನ ನಾಮದ ಜಯವನ್ನು ಹೊಂದುತ್ತೇನೆ. ಯೇಸು ನನ್ನಲ್ಲಿದ್ದಾರೆ, ಯೇಸು ನನ್ನ ದೋಣಿಯಲ್ಲಿದ್ದಾರೆ, ಯೇಸು ನನ್ನ ಜೀವಿತದಲ್ಲಿದ್ದಾರೆ, ಯೇಸು ಎಂಬ ನಾಮದಲ್ಲಿ ಜಯ ಉಂಟು ಎಂಬುದಾಗಿ ನಾನು ನಂಬುತ್ತೇನೆ ಎಂಬುದಾಗಿ ನಾವು ಕಣ್ಗಳ ಮುಚ್ಚಿ ಒಪ್ಪಿಸಿಕೊಳ್ಳೋಣ ಈ ಸಮಯದಲ್ಲಿ. Oh thank you Holy Spirit of God. ಕರ್ತನೆ, ಇದನ್ನು ನೋಡುವಂಥ ಪ್ರತಿಯೊಬ್ಬರ ಜೀವಿತದಲ್ಲಿ ಅದ್ಭುತಗಳು, ಅತಿಶಯಗಳು ಏನೆಲ್ಲ ತಡೆಯಾಗಿದೋ ಅದು ಇವತ್ತು ಯೇಸುವಿನ ನಾಮದಲ್ಲಿ ಮುರಿಯಲ್ಪಡಲಿ ರಕ್ಷಕ ಕರ್ತನೆ ಯೇಸಪ್ಪ. ನಿನ್ನ ಬಲವಾದ ಬೆಂಕಿ ಚಲಿಸಲ್ಪಡಲಿ. ರೀಮಾ ಶಲಬ ರೋಕೋಮ ಓ ರಖತೆ ಶಲಬ ರೋಥರಬ ಬ ಸೈತಾನನ ಎಲ್ಲೆಲ್ಲಿ ಯಾರನ್ನ ಕಟ್ಟಾಕಿದಾನೋ ಕರ್ತನೆ, ಯಾರ ಸೇವೆ ಜೀವಿತನ ಕಟ್ಟಾಕಿದನು, ಯಾರ ಕುಟುಂಬದ ಆಶೀರ್ವಾದವನ್ನು ಕಟ್ಟಾಕಿದನು, ಯಾರ ಆರೋಗ್ಯವನ್ನು ಕಟ್ಟಾಕಿದನು, ಯಾರ ಹಣಕಾಸನ್ನು ಕಟ್ಟಾಕಿದನು, ಇವತ್ತು ಯೇಸುವಿನ ನಾಮದಲ್ಲಿ ನಾನು ಗದರಿಸ್ತಾ ಇದ್ದೀನಿ. ಯೇಸು ಕ್ರಿಸ್ತ ನಾಮದಲ್ಲಿ ಎಲ್ಲ ಸರ್ಪಣಿಗಳು, ಬೇಡಿಗಳು, ಬಲಗಳು, ಕಟ್ಟುಗಳು, ಬಂಧಗಳು ಯೇಸುವಿನ ನಾಮದಲ್ಲಿ ಮುರಿಯಲ್ಪಡಲಿ ರಕ್ಷಕತ. ರೈಟ್ now ನೋಡುವಂತ ಪ್ರತಿಯೊಬ್ಬರ ಮೇಲೆ ಬೆಳಕು ಪ್ರಕಾಶಿಸ್ತದೆ. ನೋಡುವಂತ ಪ್ರತಿಯೊಬ್ಬರ ಜೊತೆ ಅದ್ಭುತಗಳು ಉಂಟಾಗ್ತದೆ. ಯೇಸು ಕ್ರಿಸ್ತ ನಾಮದಲ್ಲಿ ಜಯವನ್ನು ಹೊಂದಿಕೊಳ್ಳಿ. ಯೇಸು ಕ್ರಿಸ್ತ ನಾಮದಲ್ಲಿ ಬಿಡುಗಡೆಯನ್ನು ಹೊಂದಿಕೊಳ್ಳಿ. ಯೇಸುವಿನ ನಾಮದಲ್ಲಿ ರೆಮಶಲ ರೋಕೋಲ ನೋ ರೇಖೆ ಮಲಶ ರಬ ಬ ಬ ಬ ಬ. ಓ ಅನೇಕರ ಮೇಲಿಂದ ಕಟ್ಟುಗಳು ಹೊರಬ ಯೇಸುವಿನ ನಾಮದಲ್ಲಿ. ಎಲ್ಲ ಸರ್ಪಣಿ ಕಟ್ಟುಗಳು ಹೊರಬ, ಎಲ್ಲ ಸರ್ಪದ ಕಟ್ಟುಗಳು ಹೊರಬ. ಇದು ನೋಡುವಂತ ಇರುವಂತ ಪ್ರತಿಯೊಬ್ಬರ ಹೊಟ್ಟೆಯಿಂದ ಯೇಸುವಿನ ನಾಮದಲ್ಲಿ ಕಟ್ಟಾಕಿದ ಕಟ್ಟುಗಳು, ಸರ್ಪದ ಕಟ್ಟುಗಳು ಹೊರಬ ಯೇಸುವಿನ ನಾಮದಲ್ಲಿ. ಅನಾರೋಗ್ಯಗಳು ಕೊಟ್ಟು ಆಶೀರ್ವಾದ ಕದ್ದಿರುವಂತ ದುರಾತ್ಮನ ಕಟ್ಟುಗಳು ಮುರಿಯಲ್ಪಡ್ತದೆ. ಪ್ರತಿಯೊಬ್ಬರಿಗೆ ವಿರೋಧವಾಗಿ ಸೈತಾನ ಎಲ್ಲೆಲ್ಲಿ ಕಟ್ಟಿದನು, ಎಲ್ಲೆಲ್ಲಿ ಮಾಟ ಮಂತ್ರಗಳು ಮಾಡಿದನು, ಅವನ ಬಲಗಳ ಯೇಸು ನಾಮದಲ್ಲಿ ಮುರಿತಾ ಇದ್ದೀನಿ. ರಿಷಬ ಲರಕಬ. ಓ ದೇವರ ಪ್ರಸನ್ನತೆ ಅನೇಕರ ಮೇಲೆ ಬರ್ತಾ ಇದೆ, ಅನೇಕರನ್ನ ಮುಟ್ತಾ ಇದ್ದಾರೆ. ನೋಡುವಂತ ಪ್ರತಿಯೊಬ್ಬರ ಅದ್ಭುತವನ್ನು ಕಾಣ ಯಾರ ಕಣ್ಗಳ ಮೇಲೆ ದೇವರ ಒಂದು ಬೆಂಕಿ ಚಲಿಸ್ತದೆ. ಯೇಸುವಿನ ನಾಮದಲ್ಲಿ ಕಣ್ಗಳ ಸ್ವಸ್ಥತೆ ಆಗ್ತದೆ. ರೈಟ್ ನಾವು ನಿಮ್ಮ ಕಣ್ಗಳ ಮೇಲೆ ಕೈಗಳನ್ನ ಇಡ್ರಿ, ದೇವರು ನಿಮ್ಮ ಕಣ್ಗಳ ಮುಟ್ತಾ ಇದ್ದಾರೆ. ಯೇಸುವಿನ ನಾಮದಲ್ಲಿ ಕಣ್ಣು ಉರಿ ಪೊರೆ ಬಂದಂಗೆ ತುಂಬಾ ಕಷ್ಟಪಡ್ತಾರೆ. ಯೇಸುವಿನ ನಾಮದ ಸ್ವಸ್ಥತೆ ಉಂಟಾಗ್ತದೆ. ಯೇಸು ಕ್ರಿಸ್ತನ ನಾಮದ ರೀಬಾ ಶರಬ. ಅನೇಕ ದಿನಗಳಿಂದ ನನಗೆ ಮಕ್ಕಳಿಲ್ಲ, ನನ್ನ ಗರ್ಭದ ಮೇಲೆ ಏನೋ ಒಂದು ಶಾಪ ಇದೆ, ನನಗೆ ಏನೋ ಒಂದು ಹಾಕ್ತಾ ಇದೆ, ಮಕ್ಕಳು ನಿಲ್ತಾನೆ ಇಲ್ಲ, ಒಂದು ವೇಳೆ ನಿಂತರೂ ಕೂಡ ಅದು ಆಗಾಗ ಅಬೋರ್ಷನ್ ಆಗ್ತದೆ. ಇವತ್ತು ಯೇಸುವಿನ ನಾಮದಲ್ಲಿ ಅಲ್ಲಿ ಸೈತಾನ ಹಾಕಿದ ಕಟ್ಟು ಮುರಿಯಲ್ಪಡ್ತದೆ. ಗರ್ಭಕೋಶ ಬಿಟ್ಟು ಹೊರಬ ಯೇಸುವಿನ ನಾಮದಲ್ಲಿ. ಆ ಸಹೋದರಿಯ ಹೊಟ್ಟೆ ಬಿಟ್ಟು ಹೊರಬ ಯೇಸುವಿನ ನಾಮದಲ್ಲಿ. ಆ ಕುಟುಂಬದಲ್ಲಿ ನಿನ್ನ ಕಾರ್ಯಗಳು ನಡೆಯೋಕ್ಕೆ ಸಾಧ್ಯ ಇಲ್ಲ. ದೇವರನ್ನು ಆರಾಧಿಸುವಂತ ಸಂತತಿ ಅವರ ಗರ್ಭದಲ್ಲಿ ಹುಟ್ಟಲಿಕ್ಕಿದೆ. ಯೇಸುವಿನ ನಾಮದಲ್ಲಿ ಒಂದು ಸಮುವೇಲನ್ನು ಹುಟ್ಟುತ್ತಾ ಇದ್ದಾನೆ. ಯೇಸುವಿನ ನಾಮದಲ್ಲಿ ಯೆಹೋಶುವನು ಹುಟ್ಟುತ್ತಾ ಇದ್ದಾನೆ. ಯೇಸುವಿನ ನಾಮದಲ್ಲಿ ಮೋಶೆ ಹುಟ್ಟುತ್ತಾ ಇದ್ದಾನೆ. ಯೇಸು ನಾಮದಲ್ಲಿ ಗರ್ಭ ಬಿಟ್ಟು ಹೊರಬ ಸೈತಾನನ ಯೇಸುವಿನ ನಾಮದಲ್ಲಿ. ರಿಖ ಬ ಲಶೋಮ ರೆಖೆ ಬ ಬ ಬ ಬ. ಅನೇಕರ ಬೆನ್ನುಗಳ ಮೇಲೆ ಕೂತಿರುವಂತ ಕಟ್ಟುಗಳು ಮುರಿಯಲ್ಪಡ್ತಾ ಇದೆ. ಬೆನ್ನುಗಳ ಮೇಲೆ ಭಾರ, ಯಾರೋ ಕೂತಿರುವಂತ ಒಂದು ಭಾರ ಯೇಸುವಿನ ನಾಮದಲ್ಲಿ ಬಿಟ್ಟು ಹೋಗ್ತಾ ಇದೆ. ಸಭೆಯನ್ನು ಕಟ್ಟಕ್ಕಾಗ್ತಾ ಇಲ್ಲ, ಸಭೆಯಲ್ಲಿ ಹೋರಾಟಗಳಾಗ್ತಾ ಇದೆ, ಸಭೆಯಲ್ಲಿ ಸಮಸ್ಯೆಗಳು. ಇವತ್ತು ಸಭೆಗಳ ದೇವರು ಕಟ್ಟುತ್ತಾ ಇದ್ದಾರೆ. ಸಭೆಗೆ ಕಟ್ಟಿರುವಂತ ಚೈನ್ಗಳು ಮುರಿಯಲ್ಪಡ್ತದೆ, ಸಭೆಗೆ ಹಾಕಿರುವಂತ ಬಂಧಗಳು ಮುರಿಯಲ್ಪಡ್ತದೆ. ಯೇಸುವಿನ ನಾಮದಲ್ಲಿ ಪ್ರತಿಯೊಬ್ಬರಿಗೂ ಬಿಡುಗಡೆ ಆಗ್ಲಿಕ್ಕೆ ಕರ್ತನೆ ಸ್ವಾಮಿ ರಾಜ. ಓ thank you lord. ಸ್ವಸ್ಥತೆ ಹಸ್ತ ಹಿಡಿದು ಬರ್ತಾರೆ. ರೈಟ್ ನಾವು ರಿಸೀವ್ ಮಾಡಿ. ಎದೆಯ ಭಾಗದಲ್ಲಿ ದೇವರ ಸ್ವಸ್ಥತೆ ಹಸ್ತ, ಎದೆ ನೋವು ಏನೋ ಒಂಥರ ಲಂಗ್ಸ್ ಕ್ಯಾನ್ಸರ್ ತರ, ಯಾರಿಗೋ ಲಂಗ್ಸ್ ಕ್ಯಾನ್ಸರ್ ತರ ಯೇಸು ನಮ್ಮದ ಲಂಗ್ಸ್ನ ದೇವರು ಮುಟ್ಟಿ ಸ್ವಸ್ಥತೆ ಪಡಿಸ್ತಾ ಇದ್ದಾರೆ. ಯೇಸುವಿನ ನಾಮದಲ್ಲಿ ಗಡ್ಡೆ ಕರಗಲ್ಪಡ್ತಾ ಇದೆ. ಆ ಕ್ಯಾನ್ಸರ್ ಗಡ್ಡೆಗಳು ಕರಗಲ್ಪಡ್ತಾ ಇದೆ. ಕ್ಯಾನ್ಸರ್ ಗಡ್ಡೆ ಯೇಸು ನಾಮದಲ್ಲಿ ಹೊರಬಂತೆ ಆಜ್ಞಾಪಿಸ್ತಾ ಇದ್ದೇನೆ. ನಿನ್ನ ಕರಗಳ ಎತ್ತು ಸೈತಾನ ನಿನ್ನ ಕರಗಳಿಂದ. ರಿಖ ಮಶಲ ಬಾಬಾ. ಪಾರ್ಶ್ವವಾಯು ರೋಗಿಗೆ ದೇವರು ಹೇಳ್ತಾ ಇದ್ದಾರೆ, ಲಕ್ವ ಹೊಡೆದು ತುಂಬಾದಿಂದ ನಾನು ಎದ್ದು ನಡೆಯಕ್ಕಾಗಲ್ಲ ಅನ್ಕೊಂಡಿದ್ರೆ ಇವತ್ತು ಯೇಸು ನಾಮದಲ್ಲಿ ನಿಮ್ಮ ಕೈ ಕಾಲಿಗೆ ಜೀವ ಬರ್ತದೆ ಯೇಸುವಿನ ನಾಮದಲ್ಲಿ. ಓ ರಶಮ ಲೇತೋ ಕೋಲಮ್ಮ. ದೇವ ನೀನು ಮುಟ್ಟು ಸ್ವಾಮಿ, ಪ್ರತಿಯೊಬ್ಬನ ಮುಟ್ಟಿ ಗುಣಪಡಿಸು ಸ್ವಾಮಿ. ಅಪ್ಪ ಪ್ರತಿಯೊಬ್ಬರ ಜೀವಿತದಲ್ಲಿ ಪ್ರಾರ್ಥನಾ ಜೀವಿತಕ್ಕಿರುವಂಥ ಎಲ್ಲ ಅಡೆ ತಡೆಗಳು, ಎಲ್ಲ ಕಟ್ಟುಗಳು, ಎಲ್ಲ ಬಲಹೀನತೆ ಆತ್ಮಗಳ ಯೇಸು ನಾಮದಲ್ಲಿ ಮುರಿತೇನೆ ರಾಜ ಕರ್ತಾನೆ. ಇವತ್ತು ಅವರ ಮೇಲೆ ಬೆಳಕು ಪ್ರಕಾಶಿಸಲಿ ಕರ್ತಾನೆ. ಅವರ ಆಲೋಚನೆ ಕಟ್ಟಾಕಿದ ಎಲ್ಲ ನಿದ್ದೆ ಆತ್ಮಗಳು, ಪ್ರಾರ್ಥನಾ ಜೀವಿತಕ್ಕಿಂತ ತಡೆಗಳು, ಕಟ್ಟುಗಳು ಯೇಸು ನಾಮದಲ್ಲಿ ಮುರಿದು ಇವತ್ತಿನ ಒಂದು ಬೆಳಕು ಪ್ರಕಾಶಿಸಲಿ ಕರ್ತಾನೆ. ಏಸಪ್ಪ ನೀವು ಮಾಡಿದ್ದಕ್ಕಾಗಿ ಸ್ತೋತ್ರ ಕರ್ತಾನೆ. ಏಸಪ್ಪ ನೀವು ಹಾಗೆ ಮಾಡಿ ಆಶೀರ್ವದಿಸಿ ಬಲಪಡಿಸಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇನೆ ತಂದೆ ರಾಜನೇ.
Amen, amen, amen. Praise the Lord, hallelujah. ಒಂದು ಬೆಳಕು ಬಂದಿದೆ ಎಲ್ಲರ ಮೇಲೆ. ಎಸ್, ನಿಮ್ಮ ಬಂಧನಗಳು ಇವತ್ತು ಮುರಿಯಲ್ಪಟ್ಟಿದೆ, ನಿಮ್ಮ ಕಟ್ಟುಗಳು ಇವತ್ತು ಮುರಿಯಲ್ಪಟ್ಟಿದೆ. ಯಾವುದ್ರಲ್ಲಿ ಓಡಾಡ್ತಾ ಇದ್ರೋ ಇವತ್ತು ಜಯದ ದಿನವಾಗಿದೆ. ಇವತ್ತು ನಿನ್ನ ದಿನ ಆರಂಭವಾಗಿದೆ. ನಿನ್ನೊಂದಿಗೆ ಇದ್ದು ಯೇಸು ಸ್ವಾಮಿ ಕಾರ್ಯವನ್ನು ನಡೆಸಲಿಕ್ಕೆ ಆರಂಭ ಆಗಿದ್ದು. ಯಾವ ಥರ ಯೇಸು ಸ್ವಾಮಿ ಹೇಳಿದ್ರು ಹನ್ನೆರಡು ಶಿಷ್ಯರಿಗೆ, ನೀವು ಹೋಗುವಂಥ ಜಾಗದಲ್ಲೆಲ್ಲ ನಾನು ಇದು ನಿಮ್ಮ ಜಯ ಕೊಡ್ತೀನಿ ಅಂತ. ಇವತ್ತು ನಿನ್ನ ಎಲ್ಲ ಕೆಲಸದಲ್ಲೂ ಎಲ್ಲ ವಿಷಯದಲ್ಲೂ ದೇವರು ನಿನ್ನೊಂದಿಗೆ ಬರಲಿಕ್ಕಿದ್ದಾರೆ. ಯೇಸುವಿನ ನಾಮದ ಸಂತೋಷವಾಗಿ ನಾವು ಮುಂದುವರಿಸೋಣ. ಹಾಲೆಲೂಯ. ದೇವರ ಆಶೀರ್ವದಿಸಲಿ. ದೇವರ ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ. God bless you. Amen.